ನಲವತ್ತ ಎಂಟು ಲಕ್ಷದಲ್ಲಿ ಅತ್ಯದ್ಭುತವಾಗಿ ನಿರ್ಮಾಣ ಆಗಿರುವಂಥ ಒಂದು ಮನೆಯನ್ನ ಟೂರ್ ಮಾಡಿ ತೋರಿಸ್ತೀನಿ. ಯಾಕೆ ಈ ಮನೆಯನ್ನ ಸ್ಪೆಷಲ್ ಆಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಮನೆ.
ಹೌದು, ಗ್ರೌಂಡ್ ಲೆವೆಲ್ಗಿಂತ ಇದು ನಿಮಗೆ ಮೂರು ಅಡಿ ಹೈಟಲ್ಲಿ ಬರುತ್ತೆ ಸರ್ ಮನೆ.
ಹಾ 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 ಇದು ದೇವಮೂಲೆ ಬರುತ್ತಲ್ಲ, ಸೂಪರ್.
ಹೌದು ಸರ್, ಹೌದು. ಆಮೇಲೆ ಇದು ಸೊಂಪು ನಿಮಗೆ ಕಾರ್ನರ್ನಲ್ಲಿ ಎಡ್ಜ್ ಕೊಟ್ಟಿದ್ದೀನಿ ನೋಡಿ ಸರ್, ಇದು ಟೈಲ್ಸ್ ಇಂದ, ಓಕೆ, ಗ್ರಾನೈಟ್ ಇಂದ.
ಹೌದು.
ನೀವು ಮಳೆ ನೀರು ಬಂದ್ಬಿಟ್ರೆ ಸೊಂಪಲ್ಲಿ ಹೋಗ್ಬಾರ್ದು ಅಂದ್ಬಿಟ್ಟು ಸರ್.
ಹ್ಮ್ ಹ್ಮ್
ಇದು ಮೀಡಿಯಂ ಪ್ಯಾಕೇಜ್ ಬಂದ್ಬಿಟ್ಟು ತೌಸಂಡ್ ನೈನ್ ಫಿಫ್ಟಿ ಇರುತ್ತೆ ಸರ್.
ಇದು ಕೆಳಗಡೆ ಈಗ ಟೈಲ್ಸು.
ಇದು ಟೈಲ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಬಂದಿದೆ ಸರ್ ನಿಮ್ಗೆ. ಸರ್ ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ಇದು ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಫಿಫ್ಟೀನ್ ಬೈ ಸಿಕ್ಸ್ಟೀನ್ ಇದೆ ಸರ್. ನಿಮಗೆ ಸೆವೆಂಟಿಯಿಂದ ಏಯ್ಟಿ ಇಯರ್ಸ್ ನೀವು ಆರಾಮಾಗಿ ಗ್ಯಾರಂಟಿ ಕೊಡ್ತೀನಿ ಸರ್, ಯಾವುದೇ ರೀತಿ ಕ್ವಾಲಿಟಿ.
ಹಾ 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 ಓ, ಎಪ್ಪತ್ತರಿಂದ ಎಂಬತ್ತು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಎಂಬತ್ತು ವರ್ಷ ಖಂಡಿತ ಸರ್, ಖಂಡಿತ.
ಅದಕ್ಕಿಂತ ಏನ್ ಬೇಕು ಸರ್, ಇಪ್ಪತ್ತು ವರ್ಷ ಗ್ಯಾರಂಟಿ ಸಿಕ್ಕರೆ ದೊಡ್ಡದು ಅಂತ ಅನ್ಕೊಂತೀನಿ ನಾನು.
ಹಾಂ ಹೌದು ಸರ್.
ನೀವು ಹೇಳ್ತಿದ್ದೀರಾ ಅಂದ್ರೆ ಓಕೆ ಇಂಜಿನಿಯರ್ ಅಂತ ಹೇಳ್ತಾ ಇದ್ರು ಅವರು.
ಹಾ ಹಾ ಹಾ
ಅವರು ಸಪೋರ್ಟಿವ್ ಆಗಿದ್ರು. ನಾವೇನೇ ಡಿಸಿಷನ್ ಇವಾಗ ಇದು ಕಟ್ತೀವಿ, ಈ ಹಿಂಗಿರ್ಲಿ ಹಿಂಗ್ ಚೆನ್ನಾಗಿರೋದ್ರಿಂದ ಓಕೆ ಕೋಆಪರೇಟ್ ಮಾಡ್ತಿದ್ರೆ ಇರ್ಲಿ ಅಂತ ಹೇಳ್ತಾ ಇದ್ರು.
ಹಾ
ಅವರೇ ಹೇಳ್ಕೊಟ್ರು, ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಪ್ಲ್ಯಾನ್ ಹಾಕ್ಕೊಟ್ರು. ಮಾಡಿದ್ದಕ್ಕೆ ನಾವು ಮಾಡಿಸ್ತೀವಿ. ನಮ್ಮ ಪ್ಲ್ಯಾನೇ ಬೇರೆ ಇತ್ತು, ಆದ್ರೆ ನಮಗಿಂತ ಪ್ಲ್ಯಾನ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಓಕೆ you ಹಾ ನೀವು ಒಂದು ಒಳ್ಳೆ ಮನೆ ಕಟ್ಟಬೇಕು, ನಿಮ್ಮ ಹತ್ರ ಸೈಟ್ ಇದೆ, ಮನೆ ಕಟ್ಟಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ಬನ್ನಿ, ಇವತ್ತು ನಿಮಗೊಂದು ನಲವತ್ತ ಎಂಟು ಲಕ್ಷದಲ್ಲಿ ಅತ್ಯದ್ಭುತವಾಗಿ ನಿರ್ಮಾಣ ಆಗಿರುವಂಥ ಒಂದು ಮನೆಯನ್ನು ಟೂರ್ ಮಾಡಿ ತೋರಿಸ್ತೀನಿ. ಈ ಮನೆಯನ್ನು ಕಟ್ಟಿರೋರು ಬೆಂಗಳೂರಿನ ಪ್ರಖ್ಯಾತ ಬಿಲ್ಡರ್ ಆಗಿರುವಂತಹ power design and construction ಅವರು. ಸೊ ಅವರನ್ನು ಕೂಡ ಇಲ್ಲಿ ಮಾತಾಡಿಸ್ತೀನಿ, ಯಾಕಂದರೆ ಈ ಮನೆಯ ಬಗ್ಗೆ ಕಂಪ್ಲೀಟ್ ಚಿತ್ರಣವನ್ನು ಅವರೇ ಕೊಡ್ತಾರೆ. ಸೊ ನನ್ನ ಜೊತೆಗೆ ಮಾತಾಡೋದಕ್ಕೆ power design and construction ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ Veerabhadra ಅವರು ಇಲ್ಲಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ಸರ್ ನಮಸ್ತೆ ಸರ್.
ಬಹುಶಃ ಖುಷಿ ಆಯಿತು, ಬೆಂಗಳೂರಲ್ಲಿ ಅದರಲ್ಲೂ ದೊಡ್ಡ ಬಿದಿರಕಲ್ಲಲ್ಲ ಈ ಈ ಎಸ್ ಎಸ್ ಹಿಂಭಾಗ ಎಸ್ ಇಲ್ಲಿ ಒಂದು ಮನೆಯನ್ನ ತೋರಿಸೋದಕ್ಕೆ ನನಗೆ ಬಹಳ ಹತ್ರ ಆಯಿತು, ನಮ್ಮ ಕಚೇರಿಗೂ ಮತ್ತೆ ಇಲ್ಲಿ ಬರೋದಕ್ಕೂ ಬಹಳ ಈಸಿ ಆಯಿತು.
ಓಕೆ ಸರ್, ಓಕೆ. ಹಾಂ ಸರ್, ದೊಡ್ಡ ಬಿದರಿಕಲ್ ಸರ್, ಪಾರ್ಲೇಜಿ ಫ್ಯಾಕ್ಟ್ರಿ ಹಿಂಭಾಗ ಸರ್. ಓಕೆ,
ಯಾಕಂದ್ರೆ ಎಲ್ಲೆಲ್ಲೋ ಹೋಗಿ ಮನೆಗಳನ್ನ ತೋರಿಸ್ತೀವಿ.
ಹೌದು
ಯಾಕೆ ಈ ಮನೆಯನ್ನ ಸ್ಪೆಷಲ್ ಆಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಮನೆ.
ಹೌದು ಸರ್.
ಕೆಳಗಡೆ ಟೂ ಬಿ ಎಚ್ ಕೆ ಇದೆ, ಮೇಲ್ಗಡೆ owner ಎಸ್ ಓನರ್ಗೆ ಟೂ B H K ಇದೆ.
ಫಸ್ಟ್ ಫ್ಲೋರಲ್ಲಿ owner two B H K ಇದೆ, ಸ್ವಂತ ಮನೆ two B H K ಇದೆ, ಮತ್ತೆ ಮೇಲ್ಗಡೆ ಟೂ ಬಿ ಎಚ್ ಕೆ ಇದೆ, ಮತ್ತೆ ಅದರ ಪಕ್ಕ ಒಂದು ರೂಮ್ ಕೂಡ ಇದೆ ಸರ್ ಇನ್ಕ್ಲೂಡಿಂಗ್ ಆಗಿ.
ಎಸ್ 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 ಇವೆಲ್ಲದರ ಮಧ್ಯೆ ಈ ಮನೆ, ಎಲ್ಲ ಮನೆಗಳಲ್ಲೂ ಒಂದು ದೇವರ ಮನೆ ಇದೆ, ಅದು ಕೂಡ ಸ್ಪೆಷಲ್ ಆಗಿದೆ.
ಹೌದು ಸರ್,
ಕಾರ್ ಪಾರ್ಕಿಂಗ್ ಇದೆ, ಗೇಟ್ ಕೂಡ ತುಂಬಾ ದೊಡ್ಡದಾಗಿದೆ.
ಹೌದು ಸರ್.
ಇವೆಲ್ಲ ಇದೆಲ್ಲದರ ಬಗ್ಗೆ ಮಾತಾಡೋಣ.
ಓಕೆ ಸರ್,
ನಾನು ಯಾಕೆ ಬಜೆಟನ್ನು ಹೇಳಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ದಿನದಲ್ಲಿ ಈ ಬಜೆಟಲ್ಲಿ ಇಷ್ಟು ಕಡಿಮೆ ದರದಲ್ಲಿ ಯಾರಾದರೂ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು ನಾವು.
ಖಂಡಿತ ಸರ್.
ಒಂದು power design and construction ಅಂತ ಹೇಳಿದ್ರೆ ಒಂದು ಕ್ವಾಲಿಟಿ ಇರುತ್ತೆ.
ಹೌದು
ಎಸ್, ಈಗ ನಾವು ಈ ಬೇಸಿಂದಾನೇ ಶುರು ಮಾಡೋಣ ಸರ್.
ಹೌದು ಸರ್.
ಮಾಮೂಲಾಗಿಲ್ಲ, ಇದು ಒಂದಿಷ್ಟು ಹೈಟ್ ಇದೆ, ಅಂದರೆ
ಹಾಂ ಸರ್, ಇದು ರೋಡ್ ಲೆವೆಲ್ಗಿಂತ ಸ್ವಲ್ಪ ಡೌನಲ್ಲಿ ಇತ್ತು ತುಂಬ.
ಓಕೆ.
ಓಕೆನಾ? ನಾವು ಈಗ ಮಾಮೂಲಿ ಇವಾಗ ಕಾರ್ಪೊರೇಷನ್ ಅವರು ನಿಮಗೆ ಚರಂಡಿ ಕಟ್ಕೊಡ್ತಾರಲ್ಲ, ಅದ್ರ ಮೇಲ್ಗಡೆ ಮತ್ತೆ ನಾವು ಚರಂಡಿ ಒಂದು ಸ್ವಲ್ಪ ಒಂದು ಎರಡು ಫೀಟ್ ಟೂ ಫೀಟ್ ಹೈಟ್ ಮಾಡ್ಕೊಂಡ್ಬಿಟ್ಟು ಮನೇನು ಅದಕ್ಕಿಂತ ಒಂದು ಅಡಿ ಹೈಟ್ ಕೊಟ್ಬಿಟ್ಟು ಆಮೇಲೆ ಚರಂಡಿ ಹಾಕ್ಬಿಟ್ಟು ಚಪ್ಪಡಿ ಕಲ್ಲು ಹಾಕಿ ಕೊಟ್ಟಿರೋದು ಸರ್ ಇದು.
ಹ್ಞೂ ಹ್ಞೂ ಓಕೆ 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 ಓಕೆ
ಓಕೆನಾ? ಏನಕ್ಕೆ ಅಂತಂದರೆ ಫ್ಯೂಚರಲ್ಲಿ ಮತ್ತೆ ಟಾರ್ ಹಾಕಿದ್ರೆ ಮತ್ತೆ ರೋಡ್ ಹೈಟ್ ಆಗುತ್ತೆ.
ಹಾಂ, ರೋಡ್ ಹೈಟ್ ಆಗುತ್ತೆ.
ಆ ಪರ್ಪಸ್ಸಿಗೋಸ್ಕರ ನಾವು ಒಂದು ಎರಡು ಅಡಿ ಜಾಸ್ತಿನೇ ಮಾಡಿಕೊಟ್ಟಿದ್ದೇವೆ ಸರ್. ಈಗ ಗ್ರೌಂಡ್ ಲೆವೆಲ್ಗಿಂತ ಇದು ನಿಮಗೆ ಮೂರು ಅಡಿ ಹೈಟಲ್ಲಿ ಬರುತ್ತೆ ಸರ್ ಮನೆ.
ಓಕೆ ಓಕೆ ಹಾಂ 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 ಮೂರು ಅಡಿ ಹೈಟಲ್ಲಿ.
ಮೂರು ಅಡಿಯಲ್ಲಿ ಹೈಟ್ ಬರುತ್ತೆ ಸರ್.
ಬಹುಶಃ ನನಗೆ ನೋಡ್ ನೋಡ್ತಾ ಇದ್ರೆ ಈಗ ನಿನ್ನೆನೋ ಮೊನ್ನೆನೋ ಗೃಹ ಪ್ರವೇಶ ಆಗಿರಬೇಕು.
ಸರ್ ಜಸ್ಟ್ ಸಂಡೇ ಗೃಹಪ್ರವೇಶ ಆಗಿದೆ ಸರ್ ಇದು.
ಓಕೆ, ಒಳಗಡೆ ಲಿವಿಂಗ್ ಇಲ್ಲ ಅಲ್ವಾ? ಈ ಕೆಲಸ ಇನ್ನು ಹಾಂ ಮಾಡ್ತಾ ಇದ್ದಾರೆ.
ಸರ್ ಫೈನಲ್ ಪೇಂಟಿಂಗ್ ಮಾತ್ರ ಮಾಡ್ತಾ ಇದ್ದಾರೆ ಸರ್. ಹಾಂ, ಸೆಕೆಂಡ್ ಕೋಟ್ ಪೇಂಟಿಂಗ್ ಇದೆ ಸರ್.
ನೋಡಿ ವೀಕ್ಷಕರೇ, ಇಲ್ಲಿ ಪ್ರಭಾರ ನಿವಾಸ ಅಂತಿದೆ. ಈ ಹೆಸರು ಕೇಳಿದಾಗ ಒಂಥರ ಖುಷಿ ಆಗುತ್ತೆ. ಇದು ಏನು ಅಂತ ಹೇಳಿ ಮನೆಯ ಓನರನ್ನ ಕೇಳಿದೆ ನಾನು.
ಓಕೆ ಸರ್,
ಅವ್ರ ಮನೆಯ ಮೂರು ಜನರ ಹೆಸರಂತೆ ಇದು, Prabhakara, Bhagya, Raghu.
ಹೌದು Raghu sir.
S S ಮೂರು ಜನರ ಹೆಸರು ನೋಡಿ. ಇದು ಇದು ಒಂದು ಪ್ಲಸ್ ಆಗುತ್ತೆ. ಯಾರಾದ್ರು ಮನೆ ಹೆಸರು ಇಡಬೇಕು ಅಂತ ಹೇಳಿದ್ರೆ ಇದು ಕೂಡ ಪ್ಲಸ್ ಆಗುತ್ತೆ.
ಹಾಂ,
ಸರ್ ಬನ್ನಿ ಈಗ ಒಳಗಡೆ ಹೋಗೋಣ. ಫಸ್ಟ್ ನಮ್ಗೆ ಸಿಗೋದೇ ಗೇಟು.
Gate sir.
ಈಗ ಮಾಮೂಲಾಗಿ ಗೇಟ್ ಅಂತ ಹೇಳಿದ್ರೆ ಇಷ್ಟು ಹೈಟ್ ನಾನು ನೋಡಿಲ್ಲ, ಅಂದ್ರೆ ಇರಬಹುದು, ಆದ್ರೆ ಫುಲ್ಲಿ ಒಂದು ಕಬ್ಬಿಣದಲ್ಲೇ ಇಷ್ಟು ಹೈಟ್ ಗೇಟು, ಇದ್ರಕ್ಕಿಂತನೂ ಹೈಟ್ ಇದೆ, ಅಲ್ಲಿವರೆಗಿದೆ.
ಸರ್ ಮಾಮೂಲು ಹಾಂ ಸರ್,
ಇದು ಎಷ್ಟು ಅಡಿ ಸರ್ ಇದು?
ಹೌದು ಸರ್, ಇದು ಟೆನ್ ಫೀಟ್ ಹೈಟ್ ಇದೆ ಸರ್ ಇದು.
ಓಕೆ,
ಓಕೆ, ನಮ್ಮ ಪ್ಯಾಕೇಜಲ್ಲಿ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಫೀಟ್ ಕೊಡ್ತಾ ಇದ್ದೀವಿ.
ಹಾಂ
ಸ್ವಲ್ಪ ಬೇಕು ಸರ್, ಅದು ಟೆನ್ ಫೀಟ್ ಕವರ್ ಮಾಡಿಬಿಡಿ ಅಂತ ಹೇಳಿದರು.
ಹಾಂ
ಅದು ಕೂಡ ನಮ್ಮ ಹಾಕ್ಬಿಟ್ಬಿಟ್ಟು ನಾವೇ ಮಾಡ್ಕೊಟ್ಟಿದ್ದೀವಿ ಸರ್ ಇದು.
ಓಕೆ ಓಕೆ ವೀಕ್ಷಕರೇ, ನೀವು ಒಂದು ಒಳ್ಳೆ ಮನೆ ಕಟ್ಟಬೇಕು, ನಿಮ್ಮ ಹತ್ರ ಸೈಟ್ ಇದೆ, ಮನೆ ಕಟ್ಟಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. ಇವರ ಅನೇಕ ಮನೆಗಳನ್ನು ನಾವು ಈಗಾಗಲೇ ಶೋ ಮಾಡಿದ್ದೀವಿ.
ಓಕೆ,
ನೂರಾರು ಪ್ರಾಜೆಕ್ಟ್ಗಳಲ್ಲೂ ಕೂಡ ಬ್ಯುಸಿ ಇದ್ದಾರೆ. ಆದರೂ ಕೂಡ ನಿಮ್ಗೊಂದು ಒಳ್ಳೆಯ ಸರ್ವಿಸ್ ಇವ್ರ ಕಡೆಯಿಂದ ಸಿಗುತ್ತೆ ಅನ್ನುವ ಭರವಸೆ ನಂದು. ಯಾಕಂದರೆ ಇವ್ರ ಹತ್ರ ಮೂರು ಥರದ ಪ್ಯಾಕೇಜ್ಗಳು ಕೂಡ ಇದೆ. ಅದೇನು ಎತ್ತ ಅನ್ನೋದನ್ನ ಒಳಗಡೆ ಮಾತಾಡ್ಕೊಂಡು ಹೋಗೋಣ.
ಹೌದು ಸರ್.
ಈಗ ಸದ್ಯಕ್ಕೆ ಒಳಗೆ ಹೋಗಿ ಬರೋಣ ಸರ್.
ಓಕೆ ಸರ್, ಬನ್ನಿ ಸರ್.
ಸೊ ಎಂಟ್ರಿ ಆದರೆ ಕಾರ್ ಪಾರ್ಕಿಂಗು.
ಹಾಂ ಸರ್, ಕಾರ್ ಪಾರ್ಕಿಂಗ್ ಬರುತ್ತೆ. ಇದು ಕಾರ್ ಪಾರ್ಕ್ ಸರ್ ಆರಾಮಾಗಿ ಎರಡು ಕಾರ್ ಪೇಸಸ್ ನಿಲ್ಬೋದು ಸರ್.
ಓಕೆ, ಇಲ್ಲಿ ಎರಡು ಕಾರ್ ನಿಲ್ಲಿಸ್ಬೋದಲ್ಲ ಸರ್ ಆರಾಮಾಗಿ? ಬೈಕ್ ನಿಲ್ಲಿಸ್ಬೋದು.
ಒಂದು ಚಿಕ್ಕ ಕಾರು, ಅಲ್ಲಿ ಬೈಕ್ ಕೂಡ ನಿಲ್ಸ್ಕೋಬೋದು.
ಹಾಂ ಹೌದು,
ಓಕೆನಾ? ಇದು ಕಾರ್ ಪಾರ್ಕಿಂಗ್ ಸೈಜ್ ಬಂದ್ಬಿಟ್ಟು ನಿಮಗೆ ಹದಿನಾರಕ್ಕೆ ಇಪ್ಪತ್ತಿದೆ ಸರ್, ಇಪ್ಪತ್ತೆರಡು ಇದೆ ಸರ್ ಇದು.
ಹಾಂ ಓಕೆ, ಇದು ತರ್ಟಿ ಫೋರ್ಟಿ ಅಲ್ವಾ?
ಹಾಂ, ತರ್ಟಿ ಫಾರ್ಟಿ ಸೈಟ್ ಸರ್ ಇದು.
ವಾ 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 ಹಾಂ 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 ತರ್ಟಿ ಫೋರ್ಟಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಇದು.
ಓಕೆನಾ? ಹೌದು ಸರ್, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡ್ಕೊಂಡಿದ್ದೀವಿ.
ಹಾಂ ಓಕೆ ಓಕೆ ಹಾಂ ಹಾಂ
ಎಲ್ಲಿ ಯಾವುದೇ ರೀತಿ ತೊಂದರೆ ಆಗಲಿ, ಹಂಗೆ ಕಾರ್ ನಿಂತ್ಕೊಂಡ್ರು ಓಡಾಡೋಕೆ ಮೂಮೆಂಟಿಗೆಲ್ಲ ಕಷ್ಟ ಆಗುತ್ತಲ್ಲ, ಆ ಮೂಮೆಂಟಿಗೆ ನೀಟಾಗಿ ಬರಲಿ ಅಂದ್ಬಿಟ್ಟು ಆ ಕಡೆ ಪಕ್ಕದಲ್ಲಿ ಕಾರ್ ನಿಂತ್ಕೊಂಡ್ರು ನೀಟಾಗಿ ಮೂಮೆಂಟ್ ಬರುತ್ತೆ ಅಂದ್ಬಿಟ್ಟು ಮಾಡ್ಕೊಟ್ಟಿದ್ದೀವಿ ಸರ್.
ಎಸ್ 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 ಇದೇನು ಸರ್ ಇದು ಸಂಪ?
ಇದು ಸಂಪು ಬರುತ್ತೆ ಸರ್ ನಿಮಗೆ.
ಓಕೆ,
ಓಕೆನಾ? ಆ್ಯಕ್ಚುಲಿ ಇದು ದೇವಮೂಲೆಯಲ್ಲಿ ಬರಬೇಕು ನಿಮಗೆ ಸಂಪು, ಹಾಗಾಗಿ ನಿಮಗೆ ಇಲ್ಲಿ ಕಾರಣ ದೇವ್ ಸಂಪು ಕೊಟ್ಟಿದ್ದೀವಿ.
ಹಾಂ ಹಾಂ ಓ, ಇದು ದೇವಮೂಲೆ ಬರುತ್ತಲ್ಲ?
ಹೌದು ಸರ್, ಹೌದು ಸರ್.
ಓಕೆ ಓಕೆ ಸೂಪರ್.
ಆಮೇಲೆ ಇದು ಸಂಪು ನಿಮಗೆ ಕಾರ್ನರ್ನಲ್ಲಿ ಎಡ್ಜ್ ಕೊಟ್ಟಿದ್ದೀನಿ ನೋಡಿ ಸರ್, ಇದು ಟೈಲ್ಸಿಂದ, ಓಕೆ, ಗ್ರಾನೈಟಿಂದ.
ಹೌದು.
ನೀವು ಮಳೆ ನೀರು ಬಂದುಬಿಟ್ರೆ ಸಂಪಲ್ಲಿ ಹೋಗಬಾರ್ದು ಅಂದ್ಬಿಟ್ಟು ಗ್ರಾನೈಟಲ್ಲಿ ನಿಮಗೆ ಕವರ್ ಮಾಡ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಓ ಹೋ ಹೋ ಅದಕ್ಕೆ ಅದನ್ನ ಹೈಟ್ ಮಾಡಿದ್ದೀರಾ?
ಹೌದು ಸರ್.
ಓಕೆ, ಒಳಗಡೆ ಹೋಗೋಣ.
ಓಕೆ, ಇದು ಕಂಪ್ಲೀಟ್ ಎಲ್ಲ ನಿಮಗೆ ಟೀ ಗುಡ್ಡಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್ ಇದು.
ಇದು ಓಕೆ ಹಾಂ ಹಾಂ ಇದು ಒಂದೊಂದು ಪ್ಯಾಕೇಜಲ್ಲಿ ಒಂದೊಂದು ಥರ ಇರುತ್ತಲ್ಲ ಸರ್?
ಓಕೆ, ಹೌದು ಸರ್, ಹೌದು.
ಇದು ಈ ಈ ಬಿಲ್ಡಿಂಗ್ ಈಗ ಯಾವ ಪ್ಯಾಕೇಜಲ್ಲಿ ಆಗಿರೋದು?
ಓಕೆ, ಇದು ಮೀಡಿಯಂ ಪ್ಯಾಕೇಜಲ್ಲಿ ಆಗಿರೋಂಥ ಸರ್.
ಮೀಡಿಯಂ ಪ್ಯಾಕೇಜಲ್ಲಿ ಆಗಿರೋದು ಇದು.
ಹೌದು ಸರ್, ಇದು ಮೀಡಿಯಂ ಪ್ಯಾಕೇಜಲ್ಲಿ ಆಗಿರೋಂಥ ಮನೆ ಸರ್.
ಓಕೆ ಓಕೆ, ಖುಷಿ ಆಗುತ್ತೆ. ಯಾಕಂದ್ರೆ ಮೀಡಿಯಂ ಪ್ಯಾಕೇಜ್ ಅಂತ ಹೇಳಿದ್ರೆ ಬಹುಶಃ ಕಡಿಮೆ ರೇಟು ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಚದರಕ್ಕೆ ಇಂತಿಷ್ಟು ಅಂತ ಇರುತ್ತೆ. ಈಗ ಅದನ್ನು ಹೇಳ್ಬಿಡಿ ಎಷ್ಟಾಗುತ್ತೆ ಅಂತ.
ಸರ್ ಇದು ಮೀಡಿಯಂ ಪ್ಯಾಕೇಜ್ ಬಂದ್ಬಿಟ್ಟು ತೌಸಂಡ್ ನೈನ್ ಫಿಫ್ಟಿ ಇರುತ್ತೆ ಸರ್ ಸ್ಕ್ವೇರ್ ಫೀಟಿಗೆ.
ಓಕೆ,
ಬೇಸಿಕ್ ಬಂದ್ಬಿಟ್ಟು ತೌಸಂಡ್ ಸೆವೆನ್ ಫಿಫ್ಟಿ ಇದೆ.
ಹಾಂ ಹಾಂ
ಪ್ರೀಮಿಯಂ ಬಂದ್ಬಿಟ್ಟು ನಿಮಗೆ two thousand one hundred rupees ಇದೆ ಸರ್.
ಸರ್, ಈಗ ಒಂದು ಪ್ರಶ್ನೆ ಬರುತ್ತೆ ನಮ್ಮ ವೀಕ್ಷಕರಿಗೆ, ಓ ಇಷ್ಟು ದೊಡ್ಡ ಮನೆ ತೋರಿಸ್ತಿದ್ದೀರಾ, ನೀವೇನೋ ಸುಳ್ಳು ಹೇಳ್ತಿರ್ಬೇಕು, ನಲ್ವತ್ತೆಂಟು ಲಕ್ಷಕ್ಕೆ ಸಾಧ್ಯ ಇದೆಯಾ ಸರ್ ಅಂತ ಕೇಳ.
ಹೌದು ಸರ್, ಹೇಳಿ ಸರ್. ಓಕೆ ಸರ್, ಖಂಡಿತ ಮಾಡ್ಬೋದು ಸರ್, ಅದನ್ನೇ ಮಾಡಿಕೊಟ್ಟಿದ್ದೀವಿ ಸರ್ ಅದಕ್ಕೋಸ್ಕರ.
ಖಂಡಿತ ಮಾಡ್ಬೋದಾ? ಓಕೆ, ನೋಡಿ ಖಂಡಿತ ಮಾಡ್ಬೋದಂತೆ. ಇದೀಗ ಜಸ್ಟ್ ಈಗ ನಿಮ್ಗೆ ಸ್ಟಾರ್ಟಿಂಗ್ ಅಷ್ಟೇ, ಇನ್ನು ಮೇಲ್ಗಡೆ ಎಲ್ಲ ಹೋಗ್ತೀವಿ, ಅದು ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಸರ್.
ಇದು ಓಕೆ, ಬಹುಶಃ ಇದು ಬಾಡಿಗೆ ಪರ್ಪಸ್ ಅನ್ಸುತ್ತೆ.
ಇದು ಓಪನ್ ಕಿಚನ್ ಬಂದಿದೆ ಸರ್. ಅದೇ ರೀತಿ ನಿಮಗೆ ದೇವ್ರ ಮನೆ ಕೊಟ್ಟಿದ್ದೀವಿ. ಹೌದು ಸರ್, ರೆಂಟಲ್ ಪರ್ಪಸ್ ಮಾಡ್ಕೊಂಡಿರೋದು ಇದು.
ಹ್ಮ್ ಓಕೆ ಓಕೆ ಹಾಂ, ತರ್ಟಿ ಫೋರ್ಟಿ ಆದ್ರಿಂದ ಸ್ವಲ್ಪ ಸೈಜ್ ಜಾಸ್ತಿ ಸಿಗುತ್ತಲ್ಲ ನಿಮ್ಗೆ?
ಬಾಡಿಗೆ ಮನೆಗೆ ನಿಮಗೆ ಕೊಟ್ಟಿದೆ ಸರ್. ಹೌದು ಸರ್, ತರ್ಟಿ ಫಾರ್ಟಿ ಮನೆ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಸ್ಪೇಸಿಯಸ್ ಅದು ಇರ್ತದೆ.
ಓಕೆ
Car parking, two B H K rental purpose ಮಾಡೋದಕ್ಕೆ ತರ್ಟಿ ಫಾರ್ಟಿ ಕರೆಕ್ಟಾಗಿರುತ್ತೆ ಸರ್.
ಓಕೆ ಓಕೆ ಇದು ದೇವ್ರ ಮನೆ.
ಹಾಂ ಸರ್, ದೇವ್ರ ಮನೆ ಇದು.
ಎಲ್ಲ ಮನೆಗಳಲ್ಲೂ ದೇವ್ರ ಮನೆ ಮಾಡಿದ್ದೀರಾ?
ಹೌದು ಸರ್, ಎಲ್ಲ ಮನೆಗೂ ದೇವ್ರ ಮನೆ ಕೊಟ್ಟಿದ್ದೀವಿ.
ಓಕೆ Okay okay super.
Okay, ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದೀವಿ.
ಒಂದು ಮಾಸ್ಟರ್ ಬೆಡ್ರೂಮ್ ಇದು.
ಇದು ಕೂಡ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀವಿ ಸರ್. ನಿಮಗೆ ಅಟ್ಯಾಚ್ ಬಾತ್ರೂಮ್ ಬಂದುಬಿಟ್ಟು ಇದು ನಾಲ್ಕುವರೆಗೆ ನಿಮಗೆ ಎಂಟಿದೆ ಸರ್.
ಓಕೆ, ಅಟ್ಯಾಚ್
ಇದು ಸಾರಿ ಸಿಕ್ಸ್ ಇದೆ ಸರ್.
ಇದು.
ಹೌದು ಸರ್, ನಾಲ್ಕೂವರೆ.
ಓಕೆ ಓಕೆ, ತುಂಬ ಸ್ಪೇಷಿಯಸ್ ಆಗಿದೆ ಇದು.
ಹಾಂ ಸರ್, which
ಹ್ಮ್ okay Sir, ಕಿಟಕಿಗಳೆಲ್ಲ
okay. ಹೌದು ಸರ್, ಇದು ಇಲ್ಲಿ ವುಡನ್.
ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ತಿದೆ.
ಹಾಂ ಸರ್, ಇದು ವುಡನ್ ವಿಂಡೋಸ್ ಮಾಡಿಕೊಟ್ಟಿರ್ತದೆ ಸರ್. ಆ್ಯಕ್ಚುಲಿ ನಮ್ಮ ಪ್ಯಾಕೇಜ್ ಇರೋದು U P C windows, but client requirement ಮೇಲೆ ಇದು ವುಡನ್ ವಿಂಡೋಸ್ ನಾವು ಅರೇಂಜ್ ಮಾಡಿದ್ದೀವಿ ಸರ್ ಇವಾಗ.
okay ಓಕೆ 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 ಓ, ಅವ್ರಿಗೇನಾದರೂ ರಿಕ್ವೈರ್ಮೆಂಟ್ ಇದ್ರೆ ಅದನ್ನು ಕೂಡ ಫುಲ್ಫಿಲ್ ಮಾಡ್ಕೊಡ್ತೀರಾ?
ಓಕೆ, ಖಂಡಿತ ಸರ್, ಖಂಡಿತ ಖಂಡಿತ. ಈಗ ನಮ್ಮ ಪ್ಯಾಕೇಜಲ್ಲಿ two point five track U P C windows ಇತ್ತು.
ಓಕೆ, ಹಾಂ ಹ್ಞೂ
ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಅವರು ಇಲ್ಲ ನನಗೆ ವುಡ್ ಹೋದ್ರೇ ಓಕೆ ಸರ್, ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ವುಡ್ಡೇ ಹಾಕಿಕೊಟ್ಟಿದ್ದೆ ಸರ್.
ಓಕೆ, ಇದು ಕೆಳಗಡೆ ಈಗ ಟೈಲ್ಸು.
ಇದು ಟೈಲ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ವೆಟ್ರಿಫೈಡ್ ಟೈಲ್ಸ್ ಬಂದಿದೆ ಸರ್ ನಿಮಗೆ.
ಹಾಂ ಹಾಂ
ಓಕೆನಾ? ಇದು ನಿಮಗೆ ಫೋರ್ ಟೂ ಬೈ ಫೋರ್ ಇದೆ ಸರ್ ನಿಮಗೆ.
ಓಕೆ ಓಕೆ, ಇಲ್ಲೊಂದು ರೂಮ್ ಇದೆ.
ಹಾಂ ಸರ್, ಇದು ಒಂದು ನಿಮಗೆ ಸಿಗ್ತದೆ ಒಂದು ಬೆಡ್ರೂಮು
ಹ್ಞೂ ಹ್ಞೂ ಈ ಈ ಈ ಕಂಪ್ಲೀಟ್ ಸ್ಕೆಚ್ ಯಾರು ನಿಮ್ದಿರುತ್ತಾ ಅಥವಾ ನಿಮ್ದೇ?
ಸರ್. ನಮ್ಮದೇ ಇರುತ್ತೆ ಸರ್. ಹಾಂ ಸರ್, ನಾವೆಲ್ಲ A to Z first client ಬಂದರು.
ಹಾಂ,
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಮ ವಿಡಿಯೋ ನೋಡ್ಕೊಂಡ್ಬಿಟ್ಟೆ ಬಂದಿರೋದು ಸರ್ ಇದು ಕ್ಲೈಂಟ್.
Wow, super.
ಓಕೆನಾ?
ಅದೇ Heggadde Studio ವೀಕ್ಷಕರಿಗೆ ಧನ್ಯವಾದ ಹೇಳ್ಬೇಕು ನಾವು.
ಹೌದು ಸರ್, ಅವ್ರ ಕಡೆಯಿಂದನೇ ಬಂದಿದ್ದರು. ನಿಮ್ಮ ಕಡೆಯಿಂದ ಬಂದಕ್ಕೆ ಇನ್ನೂ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಮಾಡಿಬಿಟ್ಟೆ ಸ್ಟಾರ್ಟ್ ಮಾಡಿದ್ವಿ.
ಖುಷಿ. ಓಕೆ
ಫಸ್ಟ್ ಬಂದರು, ಅವ್ರು ಬೇರೆ ಕಡೆಯಿಂದ ಒಂದು ಪ್ಲ್ಯಾನ್ ತೊಗೊಂಬಂದಿದ್ರು. ಬೇಕಾದ್ರೆ ಮೇಲೆ ಕ್ಲೈಂಟ್ ರಿಕ್ವೈರ್ಮೆಂಟ್ ಒಂದ್ಸಲ ರಿವ್ಯೂ ಕೇಳಿ ನೀವೇ ಹೇಳ್ತಾರೆ ಅವರು.
ಓಕೆ ಹಾಂ ಹಾಂ ಹಾಂ
ಅವ್ರು ತೊಗೊಂಬಂದ್ಬಿಟ್ಟು ಈ ಥರ ಮಾಡೋಣ. ಫಸ್ಟ್ ಇದು ಈಸ್ಟ್ ಫೇಸಿಂಗ್ ಇತ್ತು ಸರ್.
ಓಕೆ
ಈಸ್ಟ್ ಫೇಸಿಂಗ್ ಅಂತ ಕೊಟ್ಟಾಗ ಏನಾಗುತ್ತೆ sir, north facing main road ಇದೆ. ಈಸ್ಟ್ ಫೇಸಿಂಗ್ ಅಂತ ಬಂದಾಗ ಇಲ್ಲಿ ಕಾರ್ನರಲ್ಲಿ ಅವ್ರಿಗೆ ಇದು ಬಂದ್ಬಿಡುತ್ತೆ.
ಓಕೆ ಹಾಂ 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 ಓಕೆ
ಓಕೆನಾ? ಹಾಗಾಗಿ ಅದು ಬೇಡ ಅಂದ್ಬಿಟ್ಟು ಮತ್ತೆ ನಾ ಕ್ಲೈಂಟ್ಗೆ ಹೇಳಿ ಮತ್ತೆ ನಾರ್ತ್ ಫೇಸಿಂಗ್ ಮಾಡ್ಕೊಂಡ್ಬಿಟ್ಟು ಮಾಡಿಕೊಟ್ಟಿದ್ದೆ ಸರ್.
ಹಾಂ ಹಾಂ ಓಕೆ, ಇದು ಇನ್ನೊಂದು common bathroom.
ಇದನ್ನು ಕಾಮನ್ ಬಾತ್ರೂಮ್ ಬಂದಿದೆ ಸರ್. ಇದು ಇದು ನಾಲ್ಕೂವರೆಗೆ ಸೆವೆನ್ ಇದೆ ಸರ್ ಇದು.
Okay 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 super sir, ತುಂಬ ಸ್ಪೇಷಿಯಸ್ ಆಗಿದೆ.
ಓಕೆ ಸರ್,
ಅಂದರೆ ಈಗ ಬಾಡಿಗೆ ಮನೆ ಆದರೆ ಇದು ಬೇಡ, ಅದು ಬೇಕು, ಅದು ಬೇಡ ಅಂತ ಹೇಳಿ ಕೆಲವೊಂದು ಸ್ಕಿಪ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆದರೆ ಇಲ್ಲಿ ಈ ಬಿಲ್ಡಿಂಗಲ್ಲಿ ನನಗನ್ಸಿದ್ದು ಯಾವುದನ್ನು ಕೂಡ ಸ್ಕಿಪ್ ಮಾಡಿಲ್ಲ ಅವರು, ಎಲ್ಲ ಇರಲಿ ಅಂತಾನೆ ಅಂದ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಸರ್, ಅದೇ
ವೀಕ್ಷಕರೇ, ನಾವೇನು ನಿಮಗೆ ಮನೆಯನ್ನ ತೋರಿಸಿದೀವಿ, ಆ ಮನೆಯ ಮಾಲೀಕರು ಇಲ್ಲೇ ಇದ್ದಾರೆ. ಸರ್, ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ರಾಮಕೃಷ್ಣ. ಎಸ್, ನಿಮ್ಮ ಮನೆಯನ್ನ ನೋಡಿದ್ವಿ ಸರ್, ತುಂಬಾ ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ. Veerabhadra ಅವರು ಆ ಕೆಲಸವನ್ನ ನೀಟಾಗಿ ನಿಮ್ಗೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ನಿಮ್ಗೆ ಎಷ್ಟು ಫೀಲ್ ಗುಡ್ ಇದೆ ಅಂತ ಅವ್ರ ಬಗ್ಗೆ ಈಗ?
ಎಲ್ಲ ninety five ninety five percent guarantee good ಇದೆ.
ಓಕೆ ಓಕೆ, ಅಂದ್ರೆ ನಿಮ್ ಕನಸು ಹಿಂಗೆ ಇತ್ತ ಸರ್, ಹಿಂಗ್ ಮಾಡ್ಬೇಕು, ಅದಕ್ಕಿಂತ ಜಾಸ್ತಿ ಫುಲ್ಫಿಲ್ ಆಯ್ತಾ ಹೇಗೆ ಅಂತ?
ಇಲ್ಲ ಇಲ್ಲ ಇಲ್ಲ, ಅವ್ರ ದಾರಿಲಿ ಹೋಗಿದೆ.
ಹಾ
ಯಾಕೆಂದ್ರೆ ನಮಗೆ ಈ ಐಡಿಯಾ ಇರಲಿಲ್ಲ.
ಹಾ
ಅವರೇ ಹೇಳ್ಕೊಟ್ರು, ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಅವರ ಪ್ಲ್ಯಾನ್ ಹಾಕ್ಕೊಟ್ಟು ಮಾಡಿದ್ದಕ್ಕೆ ನಾವು ಮಾಡಿಸ್ತೀವಿ. ನಮ್ಮ ಪ್ಲ್ಯಾನೇ ಬೇರೆ ಇತ್ತು, ಆದ್ರೆ ನಮಗಿಂತ ಪ್ಲ್ಯಾನ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಮ ಚೆನ್ನಾಗಿ ಮಾಡಿದ್ದಾರೆ.
ಓಕೆ you ಹಾ ಓಕೆ ಓಕೆ ಹಾಂ ಹಾಂ ಯೂಟ್ಯೂಬಿಂದ ವಿಡಿಯೋನ ನೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಂತೆ.
ಹಾಂ, ಹೌದೌದು ಹೌದು ಯೂಟ್ಯೂಬ್ ಯೂಟ್ಯೂಬಿಂದ ನೋಡಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದು.
ಸೊ ಹೌದಾ ಅದು? ಓಕೆ, ನೀವು ಹೇಳಿರುವ ದಿನದಲ್ಲೇ ಮಾಡಿಕೊಟ್ರಾ ಅಥವಾ ಟೈಮ್ ಜಾಸ್ತಿ ತಗೊಂಡ್ರಾ ಹೆಂಗೆ?
ಇಲ್ಲ, ಪರವಾಗಿಲ್ಲ, ನಿಯರೆಸ್ಟ್ ಒಂದು ತಿಂಗಳು ಹೆಚ್ಚು ಕಡಿಮೆ ಮಾಡಿಕೊಟ್ಟಿದ್ದಾರೆ.
ಹಾಂ, ನಿಯರ್.
ಹಾಂ
ಓಕೆ ಓಕೆ ಸದ್ಯಕ್ಕೆ ಈಗ ಗೃಹ ಪ್ರವೇಶ ಆಗಿದೆ.
ಹಾಂ ಆಗಿದೆ.
ಸೊ ಈಗ ಯಾರೇ ಒಬ್ರು ಕಾಂಟ್ರಾಕ್ಟ್ರು ಅಥವಾ ಬಿಲ್ಡರು ಇದ್ದಾರೆ ಅಂತ ಹೇಳಿದ್ರೆ ಅವರು ಒಂದು ಪೀಡಿಸ್ತಾರೆ, ದುಡ್ಡು ಕೊಡಿ ಸರ್, ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತ. ಅಂದ್ರೆ ಕೆಲಸ ಕಡಿಮೆ ಆದರೂ ದುಡ್ಡು ಜಾಸ್ತಿ ತಗೊಳ್ಳುವಂಥ ದಿನಮಾನಸದಲ್ಲಿ ನಾವಿದ್ದೀವಿ ಇವತ್ತು, ರೈಟ್? ನಾವು ಇವ್ರು ಆ ಥರ ಏನಾದರೂ ಮಾಡಿದ್ರ ಹೆಂಗೆ ಅಂತ?
ಹೌದು. ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ,
ಏನಿಲ್ಲ. ಹಾಂ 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 ಈ ಈ ಈ ಡಿಸೈನ್ ಎಲ್ಲ ಹೆಂಗೆ, ಯಾರದ್ದಿದು?
ಎಲ್ಲ ಅವ್ರದ್ದು ಪ್ಲ್ಯಾನ್, ಅವ್ರದ್ದು ಪ್ಲ್ಯಾನ್.
ಎಲ್ಲ ಅವ್ರದ್ದೇ. ಹಾಂ ಹಾಂ ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಇದು?
ತುಂಬ ಖುಷಿ ಆಯ್ತು ಯಾಕೆ ಬಂದೆ.
ಓಕೆ.
ಆ್ಯಂಡ್ ಏಕೆಂತಂದ್ರೆ ತುಂಬ ನಮಗೆ ನಾವು ಈ ಥರ ಲೈಕೇ ಮಾಡಿರಲಿಲ್ಲ, ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನಿಂದ ಚೆನ್ನಾಗಿ ಬಂದಿದೆ.
ಹಾಂ
ಹ್ಞೂ ಕೆಳಗಡೆ ರೆಂಟು, ಇದು ನಮ್ಮ ಮನೆ, ಅದು ಮೇಲ್ಗಡೆ ರೆಂಟು.
ಹ್ಞೂ ಹಾಂ ಓಕೆ ಓಕೆ ಹಾಂ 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 ಈಗ ಅವ್ರ ಡಿಸೈನಲ್ಲಿ ಏನಾದರೂ ಇದು ಸರಿ ಬರ್ತಾ ಇಲ್ಲ, ನಂಗೆ ಈ ಥರ ಬೇಕು, ಆ ಥರ ಬದಲಾವಣೆಗಳೇನಾದರೂ ಮಾಡಿ ಮಾಡ್ಕೊಂಡಿದ್ರ ನೀವು?
ಇಲ್ಲ, ಅವ್ರು ಹೇಳಿದ ಪ್ರಕಾರ ನಾವು ಮಾಡ್ದೋ, ನಾವು ಹೇಳಿದ ಪ್ರಕಾರ ಅವರು ಮಾಡಿಕೊಟ್ರು.
ಓಕೆ ಓಕೆ ನಿಮ್ಗೆ ಏನಿತ್ತು?
ನಮಗೆ ಇನ್ನು ಇದು ಯಾಕೆಂದರೆ ನಮಗೆ ಐಡಿಯಾನೇ ಇರಲಿಲ್ಲ. ಅವ್ರ ಪ್ಲ್ಯಾನ್ ಪ್ರಕಾರ ಮಾಡಿದ್ದಕ್ಕೆ ಈ ಐಡಿಯಾ ಬಂದಿದ್ದು. ನಾವು ನಾವು ಈ ಕಡೆ ಬಾಗಿಲು ಕಳಿಸ್ಬೇಕು ಅಂತ ಇದ್ದೋ, ಇಲ್ಲ ಈ ಥರ ಮಾಡಿಸಿ, ಈ ಥರ ಚೆನ್ನಾಗಿದೆ, ಈ ಥರ ಪ್ಲಾನ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ಬಂದಿದೆ.
ಓಕೆ. ಹಾಂ, ಅಂದರೆ ವಾಸ್ತು ಪ್ರಕಾರ.
ವಾಸ್ತು ಪ್ರಕಾರ ಮಾಡಿದ್ದಾರೆ.
ಓಕೆ
ಈ ಕನ್ಸ್ಟ್ರಕ್ಷನ್ ಕಂಪ್ನಿ ಬಂದಮೇಲೆ ನಮ್ಗೆ ಅನುಭವ ಇರಲಿಲ್ಲ ಮನೆ ಕಟ್ಟಬೇಕು ಅಂತ. ಯಾಕೆಂದರೆ ಯೂಟ್ಯೂಬಿಂದ ನೋಡಿ ತಿಳ್ಕೊಂಡು ನಾವು ಬೇರೆ ಕಡೆ ಎಲ್ಲ ವಿಚಾರಿಸ್ತು. ವಿಚಾರಿಸಿದ್ದಕ್ಕೆ ಇವ್ರ ಕಂಪ್ನಿ ಚೆನ್ನಾಗಿದೆ ಅಂತ ನಮ್ಮ ಮನಸ್ಸಿಗೆ ಬಂತು.
ಓಕೆ ಓಕೆ
ಅದಕ್ಕೋಸ್ಕರ ಬಂದು ಅವ್ರ ಹತ್ರ ಮಾತಾಡಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಯಾಕೆಂದರೆ ಇಂಜಿನಿಯರು, ಸ್ಟಾಫು ಇವರು ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಗ್ರೌಂಡ್ ಫ್ಲೋರ್ ಮಾತ್ರ ಕಟ್ಸ್ಕೊಬೇಕು ಅಂತ ಬಂದಿದ್ದಿಲ್ಲಿ.
ಓಕೆ ಓಕೆ ಹಾಂ ಹಾಂ
ಫಸ್ಟ್ ಫ್ಲೋರ್ ಆಯಿತು, first floor and second floor ಮಾಡ್ದೋ,
<laughs> ಓಕೆ, ಇದೊಂಥರ ಬೋನಸ್.
ಸೆಕೆಂಡ್ ಫ್ಲೋರು ಹಾಂ ಸೆಕೆಂಡ್ ಫ್ಲೋರು ಮಾಡ್ದೋ.
ಓಕೆ. ಹಾಂ
ಇವಾಗ ಯಾಕೆಂದರೆ ಇನ್ನೊಂದು ಸ್ವಲ್ಪ ಮಾಡಬೇಕು ಅಂತ ಇದ್ದೋ, ಬೇಡ ಸಾಕಾಯ್ತು ಅಂತ ಸ್ಟಾಪ್ ಮಾಡ್ದೋ.
ಹ್ಞೂ
ಅದು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಹಾಂ
ಎನಿ ಟೈಮ್ಗೆ ಒಂದು ತಿಂಗಳು ಹಿಂದೆ ಮುಂದೆ ಕೊಟ್ಟಿದ್ದಾರೆ.
ಓಕೆ ಓಕೆ
ಯಾಕೆಂದರೆ ಎಂಥವ್ರಿಗೂ ಪ್ರಾಬ್ಲಮ್ ಬರುತ್ತಲ್ಲ ಎಲ್ಲ.
ಹೌದು, ನಿಮ್ಗೊಂದು ಅವಕಾಶ ಇದೆ ಸರ್, ಅವ್ರನ್ನ ಬೈಯೋದಾದ್ರೂ ಬೈಬಹುದು, ಹೊಗಳೋದಾದ್ರೂ ಹೊಗಳ್ಬಹುದು, ಎರಡಕ್ಕೂ ನಮ್ಮ ಚಾನಲ್ ಅವಕಾಶ ಇದೆ.
ಇಲ್ಲ, ಚೆನ್ನಾಗಿ ಇಲ್ಲ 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 ನಾವು ನಾವು ಬೈಯೋಂಥದ್ದಿಲ್ಲ, ಹೊಗಳೋಂಥದ್ದಿದೆ.
ಓಕೆ
ಯಾಕೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಸಂತೋಷ ಆಗಿದೆ ಎಲ್ಲರಿಗೂ.
ಓಕೆ ಹಾಂ ಹಾಂ ಹಾಂ
ನಮ್ಮ ಮಕ್ಳಿಗೂ ಸಂತೋಷ ಆಗಿದೆ, ನಮ್ಮ ಮಿಸ್ಸಸ್ ಸಂತೋಷ ಆಗಿದೆ. ನಮ್ಮ ಮಿಸ್ಸಸ್ಸು ಬಂದು ನಿಂತ್ಕೊಂಡು ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ, ಸಂತೋಷ ಪಟ್ಟಿದ್ದಾರೆ, ಎಲ್ಲರಿಗೂ ಸಂತೋಷ ಆಗಿದೆ ನಮ್ಗೆ.
ಹಾಂ ಓಕೆ, Thank you sir, ತುಂಬ ಖುಷಿ ಆಯಿತು. ಯಾಕಂದರೆ ಇಡೀ ಮನೆಯನ್ನು ನಾವು ತೋರಿಸೋದಕ್ಕೆ ನೀವೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು sir.
Thank you.
Thank you thank you. So ಈಗ ನಾನು ನಂದೊಂದು ಡಿಸೈನ್ ಇದೆ ಸರ್.
ಹಾಂ ಸರ್. ಓಕೆ
ಸೊ ನಾನು ತಗೊಂಡು ಬಂದೆ, ನನಗೆ ಆ ಡಿಸೈನ್ ಇಷ್ಟ ಆಗಿಲ್ಲ, ನೀವು ಒಂದು ಎರಡು ಮೂರು ಡಿಸೈನ್ ಕೊಟ್ಟರೆ ಅದು ಇಷ್ಟ ಆಗಿಲ್ಲ, ಆವಾಗ ನಾನು ಏನು ಮಾಡಬೇಕು?
ಓಕೆ ಸರ್, ನೀವು ಬನ್ನಿ ಸರ್, ಕುತ್ಕೊಳ್ಳೋಣ ಫಸ್ಟ್. ಇವಾಗ ನೀವು ಡಿಸೈನ್ ತೊಗೊಂಬಂದ್ಬಿಟ್ಟಿದ್ದೀರಾ, ಅದು ವಾಸ್ತು ಪ್ರಕಾರ ಇದೇನೋ ಇಲ್ವೋ ಒಂದ್ಸಲ ಕ್ರಾಸ್ ವೆರಿಫಿಕೇಶನ್ ಮಾಡೋಣ.
ಓಕೆ ಓಕೆ
ಏನಾದರೂ ವಾಸ್ತು ಪ್ರಕಾರ ಇದೆ, ನಿಮ್ಮ ಗುರುಗಳು ಅದೇ ಥರ ಮಾಡಿ ಅಂತ ಹೇಳಿದ್ದಾರೆ ಅಂದರೆ ಖಂಡಿತ ಸರ್ ಅದೇ ಥರ ನಾನು ಪ್ರೊಸೆಸಿಂಗ್ ಮಾಡ್ಕೊಡ್ತೀನಿ.
ಓಕೆ ಹಾಂ,
ಇಲ್ಲ ಸರ್ ಇದು ಡ್ರಾಯಿಂಗ್ ವಾಸ್ತು ಪ್ರಕಾರ ಏನೋ ಒಂದ್ಸಲ ಕ್ರಾಸ್ ವೆರಿಫಿಕೇಶನ್ ಮಾಡಿ ಓಕೆನಾ ಸರ್ ಅಂತ ಕೇಳಿದರೆ ಅದಕ್ಕೆ ಏನು ಸಜೆಷನ್ ಬೇಕು, ಏನು ವಾಸ್ತು ಕರೆಕ್ಟ್ ಆಗಿದೆಯಲ್ಲ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ನಾನು ಒಂದು ಡ್ರಾಯಿಂಗ್ ಕೊಡ್ತೀನಿ ಸರ್ ಬೇಕಾದ್ರೆ ಅವ್ರಿಗೆ.
ಅದೇ ಥರ ಮಾಡಬೇಕು. ಹ್ಞೂ ಹ್ಞೂ ಓಕೆ
ಆ ಡ್ರಾಯಿಂಗ್ ಪ್ರಕಾರ ಅದು ಯಾವುದು ಬೆಸ್ಟ್ ಆಪ್ಷನ್ ಇರುತ್ತೋ ಅದನ್ನ ತೊಗೊಂಡ್ಬಿಟ್ಟು ಕೆಲಸ ಮಾಡಿ ಖಂಡಿತ ಸರ್.
ಹಾಂ ಮಾಡ್ಬೋದು. ಇಲ್ಲೊಂದು ಸ್ಪೆಷಲ್ ಇದೆ ಹಾರ್ಟ್.
ಹೌದು ಸರ್.
ಸರ್ ಇದು ಯಾವ ಥರ ಅಂದರೆ ಕ್ಲೈಂಟ್ ಒಂದು ಸೆಂಟ್ರಲ್ಲಿ ಬರ್ತಾ ಇದ್ದಾರೆ ಸರ್, ಒಂದು ನೋಡಿದ್ರೆ ಒಂದು ಏನೋ ಲುಕ್ ವೈಸಲ್ಲಿ ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ಕ್ಲೈಂಟ್ ನಮ್ಮ ಇಂಜಿನಿಯರ್ ಹಾಂ ಸರ್ ನಮ್ಮ ಇಂಜಿನಿಯರ್ ರಿಕ್ವೈರ್ಮೆಂಟ್ ಮೇಲೆ ಚೇಂಜ್ ಮಾಡಿಸ್ಕೊಟ್ಟಿದ್ದಾರೆ sir.
ಇದು ಓನರ್ ರಿಕ್ವೈರ್ಮೆಂಟಾ? ಎಸ್ ಎಸ್ ಒಂದು ಎನರ್ಜಿ ಇದು.
okay,
Okay, super sir. ಹ್ಮ್ ಹ್ಮ್
ಇದೆಲ್ಲ ಎಮ್ ಎಸ್ ರೈಲಿಂಗ್ ಕೊಡ್ತಾ ಇದೀವಿ ಸರ್. ಹೇಳಿ ಅದಕ್ಕೆ ಸರ್ ಇದು ನಿಮಗೆ ಮೂರು ಅಡಿ ಬರ್ತಾ ಇದೆ ಸರ್ ನಿಮಗೆ.
ಓಕೆ, ಎಷ್ಟು ಸರ್ ಇದು ಸ್ಪೇಸ್?
ಓಕೆ
ಓಕೆ ಓಕೆ ಓ, ಇಲ್ಲೂ ಕೂಡ ಕಬ್ಬಿಣದಿಂದಲೇ ಬ್ಲಾಕ್ ಮಾಡಿದ್ದೀರಾ?
ಸರ್, ಇದು ಸಿ ಎನ್ ಸಿ ಕಟಿಂಗ್ ಬರುತ್ತೆ ಸರ್. ಇದು ಆ್ಯಕ್ಚುಲಿ ಫ್ರಂಟ್ ಎಲಿವೇಶನ್ ಬಂದ್ಬಿಟ್ಟು ಇದು ನಮ್ಮ ಸ್ಕೋಪಲ್ಲಿ ಇರೋದಿಲ್ಲ, ಬಟ್ ಕ್ಲೈಂಟ್ ಅದನ್ನ ನಾವು ಹೇಳ್ತೀವಿ ಮುಂಚೆ ಅವ್ರಿಗೆ ಎಲಿವೇಶನ್ ಕೊಟ್ಟಾಗ ಇದು C N C cutting sir ನಮ್ಮ ಸ್ಕೋಪಲ್ಲಿ ಇರೋದಿಲ್ಲ, ಈ ಥರ ಬೇಕು ಅಂದರೆ ಅರೇಂಜ್ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ, ಅದನ್ನ ರೆಡಿ ಮಾಡ್ಕೊಡ್ತೀವಿ ಸರ್.
ಓಕೆ, ಹಾಂ ಹಾಂ ಓಕೆ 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 ಮನೆಗೆ ಇಂಟೀರಿಯರು ಕೂಡ ತುಂಬ ವರ್ಕ್ ಮಾಡಿದ್ದಾರೆ, ಬಹುಶಃ ಈ ಈ ಫ್ಲೋರಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ.
ಓಕೆ, ಹೌದು ಸರ್, ಹೌದು ಸರ್.
ಸೊ ಇಂಟೀರಿಯರ್ ಸಪ್ರೇಟ್ ಇರುತ್ತಾ ಹೆಂಗೆ ಸರ್?
ಸರ್ ಇಂಟೀರಿಯರ್ ನಾವು ಸಪ್ರೇಟಾಗಿ ಮಾಡ್ತಿದ್ದೀವಿ.
ಹ್ಞೂ
ಆ್ಯಕ್ಚುಲಿ ಇದೆಲ್ಲ ಇಂಟೀರಿಯರ್ ನಮ್ಮ ಇಂಜಿನಿಯರೇ ನಿಮಗೆ ಸಜೆಷನ್ ಮಾಡಿಸ್ಬಿಟ್ಟು ಮಾಡಿಸಿದ್ದಾರೆ ಸರ್ ಅದು.
ಓಕೆ ಓಕೆ ಸೂಪರ್.
ಓಕೆನಾ? ಅದೇ ಸರ್ ಇದು ಮೇನ್ ಡೋರ್ ಸರ್.
ಇದು ಕೂಡ ಹ್ಞೂ ಹ್ಞೂ ತ್ರೀ ಫೀಟ ಇದು?
ಇದು ಇದೆಲ್ಲ ಕಂಪ್ಲೀಟ್ ಟೀ ಕುಡ್ಲಿ ಕೊಟ್ಟಿದ್ದೀವಿ. ಹಾಂ ಸರ್, ಇದು ಫೋರ್ ಬೈ ಸಿಕ್ಸ್ ಇದೆ ಸರ್ ನಿಮಗೆ.
ಹಾಂ ಹಾಂ Okay okay complete teak wood ಇದು.
okay, ಹಾಂ sir, okay complete.
okay Sir, ಡೋರಲ್ಲಿ ಒಂದು ಲಾಕ್ ಕಾಣಿಸ್ತಿದೆ ನನಗೆ, ಅದು ಸ್ವಲ್ಪ ಸ್ಪೆಷಲ್ ಅಂತ ಅನ್ನಿಸ್ತಿದೆ.
ಹೌದು ಸರ್. ಸರ್ ಇವಾಗ ಡಿಜಿಟಲ್ ಲಾಕ್ ಸರ್ ಇದು.
ಇದಾ?
ಹಾಂ ಸರ್.
ಓಕೆ, ತೋರಿಸಿ ಸರ್ ಒಂದ್ಸಲ, ಬನ್ನಿ ಇಲ್ಲಿ.
ಓಕೆ
ಹಾಂ, ವಾವ್,
ಓಕೆ ಸರ್, ಇದೇ ಥರ ಪಾಸ್ವರ್ಡ್ ಕೊಟ್ಬಿಟ್ಟು ಅವರು ನಿಮಗೆ ಲಾಕ್ ಇದೆ ಮಾಡ್ಕೋಬೋದು, ಸಿಸ್ಟಮ್ ಮಾಡ್ಕೋಬೋದು. ಇಲ್ಲ ಫಿಂಗರ್ ಸಿಮ್ ಆದರೂ ಹಾಕೋಬೋದು ಸರ್ ಇದು.
ಹಾಂ, ಓಕೆ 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 ಓಹೋ, ಡಿಜಿಟಲ್ ಲಾಕ್ ಇದು.
ಓಕೆನಾ? ಹೌದು ಸರ್,
ಬಹುಶಃ ಇಲ್ಲಿ ಫಿಂಗರ್ ಪ್ರಿಂಟ್ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತೆ.
ಓಪನ್ ಆಗುತ್ತೆ ಸರ್ ಅದು.
ಓಕೆ,
ಇಲ್ಲಾಂದರೆ ಪಾಸ್ವರ್ಡ್ ಇದ್ರೂ ಪಾಸ್ವರ್ಡ್ ಹಾಕ್ಬಿಟ್ರೆ ಓಪನ್ ಆಗುತ್ತೆ ಸರ್.
ವಾವ್. ಇದು ಪ್ಯಾಕೇಜಲ್ಲೇ ಬರುತ್ತಾ ಅಥವಾ ಹೆಂಗೆ ಸರ್?
ಹೌದು ಸರ್, ಆ್ಯಕ್ಚುಲಿ ಇದು ಪ್ಯಾಕೇಜಲ್ಲೇ ಬರ್ತಾ ಇದೆ ಸರ್. ಮೀಡಿಯಮ್ ಪ್ರೀಮಿಯಮಲ್ಲಿ ಆದರೆ ನಮ್ಮ ಪ್ಯಾಕೇಜಲ್ಲೇ ಬರ್ತಾ ಇತ್ತು, ಬಟ್ ಪ್ರೀಮಿಯಮಲ್ಲಿ ನಾವು ಇದರಲ್ಲಿ ಕ್ಯಾಮ್ರಾ ಅಲೌಡ್ ಆಯಿತು, ಅದು ಕೂಡ ನಾವು ಇನ್ಕ್ಲೂಡಿಂಗ್ ಮಾಡಿಕೊಡ್ತಾ ಇದ್ದೀವಿ ಸರ್ ಪ್ರೀಮಿಯಮಲ್ಲಿ.
ಓಕೆ, ಹಾಂ ಹಾಂ ಹಾಂ
ಮೀಡಿಯಮ್ ಆಗಿರೋದ್ರಿಂದ ಕ್ಯಾಮ್ರಾ ಒಂದು ಮೂವ್ ಆಗಿದೆ ಸರ್.
ಓಕೆ ಸೂಪರ್.
ಓಕೆ, ಹ್ಞೂ ಸರ್,
ಇದು ಈಗ ಓನರ್ ಇರೋಕೆ ಮಾಡಿರುವಂಥ ಒಂದು ಮನೆ ಇದು.
ಹೌದು ಸರ್, ಹೌದು ಹೌದು ಸರ್, ಹೌದು
ಎಸ್, ಬಿಲ್ಡಿಂಗ್ ಓನರ್ ಇರುವಂಥ ಮನೆ ಇದು. ಇಲ್ಲಿ ಒಂದಿಷ್ಟು ಇಂಟೀರಿಯರ್ ವರ್ಕ್ ನಡೆದಿದೆ.
ಹೌದು ಸರ್, ಹೌದು sir, T V cabinet sir ಇದು.
ಇದು T V unit. Okay okay ಮೇಲ್ಗಡೆ ಸೀಲಿಂಗ್ ಆಗಿದೆ.
ಓಕೆ
ಸೊ ನೆಕ್ಸ್ಟ್ ಏನಿದೆ ಸರ್? ಎಷ್ಟು ರೂಮ್ ಇದೆ ಇಲ್ಲಿ?
ಸರ್, ಇದರಲ್ಲಿ ಟೂ ಬಿ ಎಚ್ ಕೆ ಮನೆ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀನಿ ಸರ್.
ಇಲ್ಲೂ ಟೂನೇ.
ಇದು ಎರಡಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ ಸರ್.
ಓಕೆ, ಎರಡಕ್ಕೂ ಅಟ್ಯಾಚ್ ಇದೆ.
ಇದು ಹಾಲ್ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಇದೆ ನಿಮಗೆ ಹಾಲ್ ಬಂದುಬಿಟ್ಟು ಸೆವೆಂಟಿಗೆ ಟ್ವೆಂಟಿ ಟೂ ಇದೆ ಸರ್ ನಿಮಗೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಓಕೆನಾ? ವಿತ್ ನಿಮಗೆ ಇದು ಲೆವೆನ್ ಫೀಟ್ ನಿಮ್ಗೆ ಹೈಟ್ ಕೂಡ ಕೊಟ್ಟಿದ್ದೀವಿ ಸರ್.
ಹ್ಞೂ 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 ಈಗ ನಮ್ಗೆ ಏನಾದರೂ ಈಗ ಇಲ್ಲಿ ಟೈಲ್ಸು ಅಥವಾ ಮಾರ್ಬಲ್ಸ್ ಏನು ಹಾಕ್ತೀವಿ, ನಿಮ್ಮ ಪ್ಯಾಕೇಜಲ್ಲಿ ಬೇರೆ ಇರ್ಬೋದು, ನನಗದು ಇಷ್ಟ ಆಗಲ್ಲ, ನಾನೇನಾದ್ರು ಸ್ವಲ್ಪ ಚೇಂಜಸ್ ಬೇಕು ಅಂತ ಹೇಳಿದ್ರೆ?
ಓಕೆನಾ? ಹಾಂ ಸರ್, ಹೌದು ಸರ್, ಹೌದು ಸರ್. ಸರ್ ಖಂಡಿತ ಮಾಡ್ಬೋದು ಸರ್.
ಮಾಡಿ.
ಕ್ಲೈಂಟ್ನ ನಾವು ಶಾಪಿಗೆ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗ್ಬಿಟ್ಟು ಸರ್ ಈ ಥರ ನಮ್ಮದು ಟೈಲ್ಸ್ ಆಪ್ಷನ್ಸ್ ಇದೆ, ನಮ್ಮ ಪ್ಯಾಕೇಜಲ್ಲಿ ಈ ಥರ ನಾವು ಪ್ಯಾಕೇಜಲ್ಲಿ ಕೊಡ್ತಾ ಇದ್ದೀವಿ, ಸೆವೆಂಟಿ ರುಪೀಸ್ ಕೊಡ್ತಾ ಇದ್ದಿಲ್ಲ, ಏಯ್ಟಿ ರುಪೀಸ್ ಕೊಡ್ತಾ ಇದ್ದೀವಿ, ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಮುಂಚೆ ನಾವು ಒಂದು ಕೊಟೇಶನ್ ಕೊಟ್ಟಿರ್ತೇವೆ ಅವ್ರ ಕ್ಲೈಂಟಿಗೆ.
ಓಕೆ ಓಕೆ
ಓಕೆನಾ? ಆ ಕೊಟೇಶನ್ ಪ್ರಕಾರ ನಮ್ಮ ಸರ್ ನಮ್ಮ ಇಂಜಿನಿಯರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್, ಇದು ನಮ್ಮ ಪ್ಯಾಕೇಜಲ್ಲಿ ಮೀಡಿಯಂ ಪ್ಯಾಕೇಜ್ ಹೋಗಿದ್ದೀರಾ, ಈ ಥರ ಕೊಟೇಶನ್ ಕೊಟ್ಟಿದ್ದಾರೆ ಸರ್, ನಿಮ್ಗೆ ಯಾವ ಥರ ಬೇಕು ಸರ್?
ಹಾಂ ಹಾಂ ಓಕೆ
ಇದರಲ್ಲಿ ಏನಾದರೂ ಈಗ ನಾವು ಕರ್ಕೊಂಡು ಹೋಗಿರೋ ಕಡೆನ ತೊಗೋಬೇಕಂತ ಏನೋ ಆಪ್ಷನ್ ಇಲ್ಲ ಸರ್. ಬೇರೆ ಕಡೆ ಆದ್ರೂ ಅವ್ರ ಕ್ಲೈಂಟ್ ಅಲ್ಲ, ಅವ್ರು ಯಾರೋ ಕೊಲೀಗ್ ಆಗಲಿ, ಅವ್ರ ಫ್ರೆಂಡ್ಸ್ ಆಗಲಿ ಸರ್, ಕೆಲವು ಎಲ್ಲಾದ್ರು ಅಂಗಡಿ ಇದೆ ಸರ್, ನಾನು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಾವು ಕೂಡ ಆಪ್ಷನ್ ಕೊಡ್ತಾ ಇದ್ದೀವಿ ಸರ್ ಇವಾಗ.
ಓಕೆ ಹಾಂ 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 ಓಕೆ ಓಕೆ ಸೂಪರ್.
ಓಕೆ,
ನನಗೆ ಈ ಮನೆಯಲ್ಲಿ ತುಂಬ ಇಷ್ಟ ಆಗಿರೋದು ದೇವ್ರ ಮನೆ.
ಹಾಂ ಸರ್, ಹೌದು ಸರ್,
ಸೊ ಈ ದೇವ್ರ ಮನೆಯನ್ನು ನೀವು ನೋಡಲೇಬೇಕು, ಬನ್ನಿ ಒಳಗಡೆ ನೋಡಿ.
ಹಾಂ
ಇಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ಲೈಟಿಂಗ್ ಅನ್ನು ಮಾಡಿದ್ದಾರೆ ಸರ್. ಇದು ಇದೇನಿದು ಅಂದ್ರೆ?
ಸರ್ ಇದು ಎಮ್ ಎಸ್ ಎಲ್ ಮಾಡ್ಕೊಟ್ಟಿದ್ದೇವೆ ಸರ್. ಇದು ಮಂಗಳೂರು ಹಂಚಾಕ್ಬಿಟ್ಟು ಅವ್ರಿಗೆ ಗೋಪುರ ಥರನೇ ಬೇಕು ಅಂದರು.
ಓಕೆ,
ನಾವು ಲಾಸ್ಟ್ ಟೈಮಲ್ಲಿ ನಿಮಗೆ ತೋರಿಸಿದ್ವಲ್ಲ, ಅದೇ ಥರ ನಿಮಗೆ ಗೋಪುರ ಥರನೇ ಎಮ್ ಎಸ್ ಎಲ್ ಇದು ರೆಡಿ ಮಾಡಿಬಿಟ್ಟು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕ್ಲೈಂಟ್ ನಿಮ್ಮ ರೆಫರೆನ್ಸಲ್ಲಿ ಬಂದಿರೋದು ಸರ್.
ಹಾಂ ಹಾಂ, ಹೌದಾ?
ಅದನ್ನ ನೋಡಿಬಿಟ್ಟು ನನಗೆ ಅದೇ ಥರ ದೇವ್ರ ಮನೆ ಬೇಕು, ಈ ಮನೆಗೆ ಏನಾದರೂ ನಂಗೆ ಶಿಕ್ಷಕ ಕೊಡಿ ಅಂತ ಅಂದರು.
ಓಕೆ ಓಕೆ,
ಆಮೇಲೆ ಈ ಥರ ನಮಗೆ ರೆಡಿ ಮಾಡಿಕೊಟ್ಟಿದ್ದೀವಿ ಸರ್.
ಎಸ್, ಜಸ್ಟ್ ಈಗ ಪೂಜೆ ಆಗಿದೆ.
ಹೌದು ಸರ್, ಜಸ್ಟ್ ಪೂಜೆ ಆಗಿದೆ.
ಹಾಂ, ಓಕೆ ಓಕೆ, ಹಾಂ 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 ಹಾಂ. ಮೇಲ್ಗಡೆ ಮಂಗಳೂರು ಹಂಚಿದೆ.
ಮಂಗಳೂರು ಹಂಚ್ ಹಾಕ್ಬಿಟ್ಟು ಕವರ್ ಮಾಡಿಕೊಟ್ಟಿದ್ದೇನೆ ಸರ್.
ಓಕೆ ಓಕೆ, ಅದು ಎಷ್ಟು ಚೆನ್ನಾಗಿದೆ ನೋಡಿ, ಲುಕ್ ವೈಸ್ ತುಂಬಾ ಕ್ಯೂಟ್ ಆಗಿದೆ, ಒಂಥರ ಚೆನ್ನಾಗಿದೆ. ಮನೆಗೆ ಒಂದು ಎನರ್ಜಿ ಇದು ಅಂತ ಹೇಳ್ಬೋದು.
ಹೌದು ಸರ್.
ಅಡುಗೆ ಮನೆ ತೋರ್ಸೋಣ ಸರ್. ತುಂಬಾ ಜನರಿಗೆ ಅಡುಗೆ ಮನೆನೇ ಈಗ ಬೇಕಾಗಿರೋದು.
ಸರ್ ಅಡುಗೆ ಮನೆ ಬಂದ್ಬಿಟ್ಟು ಹೌದು
ಅಡುಗೆ ಮನೆ ಚೆನ್ನಾಗಿರ್ಬೇಕು ಅಂತ ತುಂಬಾ ಜನ ಹೆಣ್ಮಕ್ಳು ಹೇಳ್ತಾರೆ.
ಹೌದು
ಅಂದ್ರೆ ನನಗಿಲ್ಲಿ ಒಂದು ಇದೆಲ್ಲ ಸ್ಪೆಷಲ್ ಅಂತ ಅನ್ನಿಸ್ತು ಈ ಮನೆಯಲ್ಲಿ.
ಹೌದು
ನಾವೀಗ ಬೇರೆ ಮನೇಲಿ ನೋಡಿದ್ರೆ ಅದು ಬೇರೆ ರೀತಿ ಇರುತ್ತೆ. ಸೊ ಯಾಕೆ ಇದೇ ತರ ಕೊಟ್ಟಿದ್ದೀರಾ?
ಹೌದು ಸರ್. ಸರ್ ಇದು ಏನಾಗುತ್ತೆ ಅಂದರೆ ಇದು ನಮ್ಮ ಇಂಜಿನಿಯರ್ ಸಜೆಷನ್ ಮೇಲೆ, ಓಕೆನಾ.
ಓಕೆ, ಹಾಂ ಹಾಂ,
ನಮ್ಮ ಇಂಜಿನಿಯರ್ ಬಂದುಬಿಟ್ಟು ಇದು ಗಗನ್ ಅಂತ ಇದ್ದಾರೆ ಸರ್, ಓಕೆನಾ.
ಓಕೆ,
ಗಗನ್ ಅವರೇ ಬನ್ನಿ.
ಎಸ್ ಗಗನ ನಮಸ್ತೆ. ಏನ್ ಸರ್ ನಿಮ್ಮ ಕೈ ಚಳಕ ಅನ್ನೋದು ಗೊತ್ತಾಯ್ತು, ಯಾಕೆ ಇದೇ ತರ ಬೇಕು ಅಂತ ನೀವು ಅನ್ಕೊಂಡ್ರಿ?
ಲೈಕ್ ಇವಾಗ ಅವ್ರು ಅಡ್ಗೆ ಮಾಡ್ತಾ ಇರ್ತಾರೆ ಅಲ್ಲ, ವಾಶ್ ಯುಟೆನ್ಸಿಲ್ಸ್ ವಾಶ್ ಮಾಡಿದಾಗ ವಾಟರ್ ಇಂಟೀರಿಯರ್ ವುಡ್ ಮೇಲೆ ಬರುತ್ತೆ, ಅದು ಹಾಳಾಗತ್ತಲ್ಲ, ಹಂಗಾಗಿ ನಾವು ಸೈಡ್ ಪಟ್ಟಿ ಕೊಟ್ಟಿದೀವಿ, ನೀರ್ ಫ್ಲೋ ಆಗಲ್ಲ ಅಂತ.
ಹ್ಮ್, ಓಕೆ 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 ಹ್ಮ್.
ಆಮೇಲೆ ಅಲ್ಲಿಂದ ಒಂದು ಸ್ಲೋಪ್ ಕೊಟ್ಟಿದೀವಿ ಲೈಟ್ ಆಗಿ, ಅದೆಲ್ಲ ವಾಶ್ ಬೇಸಿನ್ಗೆ ಹೋಗುತ್ತೆ ಹಂಗೆ.
ಓ, ಅಲ್ಲಿ ಏನಾದರೂ ನೀರು ಬಿದ್ದರೆ ಸೀದಾ ಹೋಗ್ಬಿಡುತ್ತೆ.
ಲೈಟ್ ಆಗಿ ಸ್ಲೋಪ್ ಕೊಟ್ಟು ಹಾ ಬರುತ್ತೆ,
ಓಕೆ ಓಕೆ, ಸೂಪರ್ ಸರ್. ಈಗ ಹಾಂ ಹಾಂ ಸರ್, ಎಲ್ಲ ಮನೆಗಳನ್ನು ನಾವು ನೋಡ್ತಿರ್ಬೇಕಾದ್ರೆ ಇಷ್ಟು ಹೈಟು ನನಗೆ ಯಾಕೋ ಇದು ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ಫ್ಲೋ ಆಗಿ ಅಲ್ಲಿ ಬರುತ್ತೆ. ಹ್ಮ್
ಅಂದರೆ ಹೈಟು ತುಂಬ ಕಡಿಮೆ ಇರೋದನ್ನ ನಾನು ನೋಡಿದ್ದೆ. ಒಂಥರ ಗ್ರ್ಯಾಂಡ್ ಎಂಟ್ರಿ ಆಗುತ್ತೆ ಒಳಗಡೆ ಬಂದರೆ. ಯಾಕೆ ಇಷ್ಟು ಹೈಟ್ ಮಾಡಿದ್ದೀರಾ? ಎಷ್ಟು ಹೈಟ್ ಇದೆ ಇದು ಅಂತ?
ಆ, ಇದು ಬಂದ್ಬಿಟ್ಟು ಲೆವೆನ್ ಫೀಟ್ ಇದೆ. ಯೂಶಲಿ ಯಾವಾಗ್ಲೂ ನಾವು ಮಾಡಿದ್ರೆ ಟೆನ್ ಫೀಟಿಗೆ ಮಾಡ್ತೀವಿ.
ಹಾಂ,
ಈಗ ನೀವು ಫ್ಯಾನ್ ಹಾಕೊಂತೀರಾ, ಆಮೇಲೆ ಪಿ ಒ ಪಿ ಮಾಡಿಸಿದಾಗ ನಿಮ್ಗೆ ಸೀಲಿಂಗ್ ಹೈಟ್ ನೈನ್ ಫೀಟ್ ಬರುತ್ತೆ ಕ್ಲಿಯರೆನ್ಸ್. ಹಂಗಾಗಿ ನಾವು ಲೆವೆನ್ ಫೀಟ್ ಪ್ರೊವೈಡ್ ಮಾಡಿ ಪಿ ಒ ಪಿ ಫ್ಯಾನ್ ಎಲ್ಲ ಅವಾಗ ನಿಮ್ಗೆ ಗ್ರ್ಯಾಂಡ್ ಲುಕ್ ಕರೆಕ್ಟ್ ಆಗಿ ಬರುತ್ತೆ.
okay okay, super sir. Sir ರೂಮ್ಸ್ಗಳನ್ನು ತೋರ್ಸೋಣ.
ಓಕೆ ಬನ್ನಿ ಸರ್.
ಓಕೆ,
ಸರ್ ಅದೇ ರೀತಿ ಯುಟಿಲಿಟಿ ಕೂಡ ನಿಮಗೆ ಅರೇಂಜ್ ಮಾಡಿದ್ದೀವಿ.
ಹಾಂ ಹಾಂ,
ಯುಟಿಲಿಟಿ ಬಂದುಬಿಟ್ಟು ಇದು ನಿಮಗೆ ಕೂಡ ಸೈಜ್ ಬಂದುಬಿಟ್ಟು ಸರ್ ಸೇಮ್ ಕೆಳಗಡೆ ನಿಮಗೆ ಮೂರುವರೆಗೆ ಎಂಟಿದೆ, ಇದು ಕೂಡ ಮೂರುವರೆಗೆ ಎಂಟಿದೆ ಬರುತ್ತೆ ಸರ್ ನಿಮಗೆ.
ಕೆಳಗಡೆ ಎಷ್ಟಿದೆ ಅಷ್ಟೇ ಇದೆಯಾ ಹೇಗೆ? ಓಕೆ ಓಕೆ ಓಕೆ, ಸೂಪರ್. ಈ ವಾಷಿಂಗ್ ಮಿಷನ್ನು ಇದೆಲ್ಲ ಇಟ್ಕೊಳ್ಳೋದಕ್ಕೆ
ಹೌದು ಸರ್, ಫ್ರಿಜ್ ಇಲ್ಲಿ ಫ್ರಿಜ್ ಪಾಯಿಂಟ್ ಕೊಟ್ಟಿದ್ದೀವಿ ಅವರಿಗೆ ಇಟ್ಕೊಳಕ್ಕೋಸ್ಕರ.
ಓಕೆ ಇಲ್ಲಿ ಬರುತ್ತಾ ಅದು?
ಹೌದು ಸರ್.
ಹಾಂ ಹಾಂ ಹಾಂ, ಇದು ಇದಾ?
ಸರ್ ಅದೇ ರೀತಿ ಮಾಸ್ಟರ್ ಬೆಡ್ರೂಮ್ ಸರ್ ಇದು. ಸರ್ ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ಇದು ಸೈಜ್ ಬಂದುಬಿಟ್ಟು ಆಲ್ಮೋಸ್ಟ್ ನಿಮಗೆ ಫಿಫ್ಟೀನ್ ಬೈ ಸಿಕ್ಸ್ಟೀನ್ ಇದೆ ಸರ್ ನಿಮಗೆ.
ವಾ, ಹ್ಞೂ ಹ್ಞೂ ಹಾಂ, ದೊಡ್ಡ ಕಾಟ್ ಇದ್ದರೆ ತುಂಬ ಈಸಿಯಾಗಿ ಇದಾಗುತ್ತೆ, ಸ್ಪೇಸ್ ತುಂಬ ಜಾಸ್ತಿ ಸಿಗುತ್ತೆ.
ಹದಿನೈದಕ್ಕೆ ಹದಿನಾರು ಇದೆ ಸರ್, ವಿತ್ ನಿಮ್ಗೆ ವಾರ್ಡ್ರೋಬ್ ಇನ್ಕ್ಲೂಡಿಂಗ್ ಸೇರ್ಕೊಂಡು ಸರ್. ಹೌದು ಸರ್, ಹೌದು ಹೌದು ಸರ್. ನಿಮಗೆ ಅದೇ ರೀತಿ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಮಾಡಿದ್ದೀವಿ
ಎಸ್ ಎಸ್, ಹ್ಞೂ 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 ಅಂದರೆ ಎರಡು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ.
ಸರ್. ಅಟ್ಯಾಚ್ ಬಾತ್ರೂಮ್ ಇದೆ ಸರ್.
ಓಕೆ ಓಕೆ, ಹಾಂ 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 ಹಾಂ, ನೈಸ್ ಸರ್.
ನಾಲ್ಕೂವರೆಗೆ ಎಂಟಿದೆ ಸರ್ ಇದು.
ಅಲ್ಲೊಂದು ಸ್ಪೆಷಲ್ ಆಗಿ ಕಾಣಿಸ್ತಿದೆ. ಆ ಆ ಸ್ಪೇಸ್ ಏನಕ್ಕೆ ಇಟ್ಟಿರೋದು ಅದು?
ಸರ್ ಏನಾಯ್ತು ಅಂದರೆ ಬೀಮ್ ಇದು ನಿಮ್ಗೆ ಕ್ಯಾರಿ ಆದಾಗ ಅದಕ್ಕೆ ಸ್ವಲ್ಪ ಗ್ಯಾಪ್ ಉಳಿತಾ ಇತ್ತು ಸರ್, ಅದನ್ನೇ ಇಂಟೀರಿಯರಲ್ಲಿ ಕವರ್ ಮಾಡಿಕೊಟ್ಟಿದೆ sir.
ಹಾಂ, Okay okay, super.
okay Sir, ಇಲ್ಲಿ ವಾಶ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದೀವಿ, ಓಕೆನಾ.
ಹಾಂ ಹಾಂ, ಓಕೆ, ಇಲ್ಲಿ ಹಾಂ,
ಅದೇ ರೀತಿ ವಾಶ್ ಮಿಷಿನ್ ಪಾಯಿಂಟು ಇದು ಕೂಡ ಒಂದು bedroom sir. Two B H K ಮನೆ ಇದೆ, ಅದು ನಮ್ಮ ಬೆಡ್ರೂಮ್ ಸರ್.
okay ಓಕೆ
ಇದು ಬೆಡ್ರೂಮ್ ಸೈಜ್ ಬಂದುಬಿಟ್ಟು ನಿಮಗೆ ಟ್ವೆಲ್ ಬೈ ಸಿಕ್ಸ್ಟೀನ್ ಇದೆ ಸರ್.
ಓಕೆ, ಇಂಟೀರಿಯರ್ ಆದ್ರಿಂದ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಇದು. ಹಾಂ ಹಾಂ ಹಾಂ,
ಚಿಕ್ಕದೇ ಬರ್ತಾ ಇದೆ ಸರ್. ಇದು ಅಗಲ ಬಂದುಬಿಟ್ಟು ಟ್ವೆಲ್ ಇದೆ ನಿಮಗೆ, ಉದ್ದ ಬಂದ್ಬಿಟ್ಟು ಸಿಕ್ಸ್ಟೀನ್ ಇದೆ.
ಓಕೆ.
ಸ್ವಲ್ಪ ಇಂಟೀರಿಯರ್ ಇದೆ ten by ten clear height ಇದು ಸಿಗ್ತಾ ಇದೆ Attach bathroom ಕೂಡ ಕೊಟ್ಟಿದ್ದೀವಿ
ಹ್ಞೂ ಹ್ಞೂ ಇಲ್ಲೊಂದು Attach bathroom. Okay. So ಇಲ್ಲಿ ಇಲ್ಲಿ ಏನು ಸರ್ ಇದು? ಇದು ಯಾಕೆ ಸ್ಪೇಸ್ ಬಿಟ್ಟಿದ್ದ ಅಥವಾ?
ಸರ್. ಅದು ವಾರ್ಡ್ರೋಬ್ ಸರ್. ಅದು ನಿಮಗೆ ಮೇಲ್ಗಡೆ ನಾವು ಸ್ಲ್ಯಾಬ್ ಹಾಕಿ ಕೊಟ್ಟಿದ್ದೀವಿ ಸರ್.
ಹೌದು, ಬಟ್
ಯಾವಾಗಲೂ ಸೆವೆನ್ ಫೀಟ್ ನಿಮಗೆ ಲಿಂಟಲ್ ಆಗ್ತಲ್ಲ ಸರ್ ನಿಮಗೆ, ಅವಾಗೆಲ್ಲ ಒಂದು ನಿಮಗೆ ಸೆವೆನ್ ಫೀಟ್ ಸ್ಲ್ಯಾಬ್ ಹಾಕ್ಬಿಟ್ಟು ಮೇಲ್ಗಡೆ ಅದು ವೇಸ್ಟೇಜ್ ಏನಾದರೂ ಇಡೋ ಥರ ಸ್ಟೋರ್ ರೂಮ್.
ಹಾಂ ಹಾಂ ಓಕೆ ಓಕೆ ತುಂಬ ಲೆಂತ್ ಇದೆ, ಆಮೇಲೆ ಯುಟಿಲೈಸೇಷನ್ ತುಂಬ ನೀಟಾಗಿ ಆಗಿದೆ ಅಂತ.
ಹೌದು ಸರ್. ಈಗ ವೇಸ್ಟೇಜ್ ಸ್ಟೋರ್ ರೂಮ್ ಥರ ಬೇಕಾಗುತ್ತಲ್ಲ ಸರ್, ಮನೇಲಿ ಏನಾದ್ರು ಲಗೇಜ್ ಜಾಗ ಆಗಲ್ಲ ವಾರ್ಡ್ರೋಬ್ನಲ್ಲಿ, ಅದಕ್ಕೋಸ್ಕರ ಪೇಸಸ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ, ಕರೆಕ್ಟ್ ಕರೆಕ್ಟ್. ಹ್ಞೂ ಓಕೆ,
ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ ನಿಮ್ಗೆ ಗೀಸರ್ ಎಲ್ಲ ಇಲ್ಲಿ ವಾಶ್ರೂಮ್ ಅಲ್ಲಿ ಕಾಣಲ್ಲ, ಒಂದೇ ಸಲ ಎಲ್ಲ ನಿಮ್ಗೆ ಕನ್ಸೀಲ್ಡ್ ಆಗ್ಬಿಡುತ್ತೆ, ಮೇಲೆ ಇರುತ್ತೆ.
ಮೇಲೇನೆ ಕನ್ಸಿಡರ್ ಮಾಡಿ.
ಮೇಲ್ಗಡೆನೇ ಹಾಕೋಬೋದಾ?
ಹಾ
ಹಾಂ ಸರ್, ಆ ಥರ ಮಾಡ್ಕೊಡಿ.
ಹಾಂ ಹಾಂ. ಮತ್ತೆ ಎಲ್ಲ ರೂಮ್ಗಳಿಗೂ ನೀವು ಕಿಟಕಿಯನ್ನು ಇಟ್ಟಿದ್ದೀರಾ, ತುಂಬಾ ಅಗಲ ಇಟ್ಟಿದ್ದೀರಾ. ಇಷ್ಟು ಅವಶ್ಯಕತೆ ಇದೆಯಾ?
ಹೌದು sir. Sir ventilation sir.
ಬೇರೆ ಮನೆಯಲ್ಲ ಈಗ ಇಲ್ಲ, ಇಲ್ಲೇ ಪಕ್ಕದಲ್ಲೇ ಒಂದು ಕಾಣಿಸ್ತಿದೆ ನೋಡಿ, ಆಚೆ ಪಕ್ಕದ ಮನೆಯಲ್ಲಿ.
Okay, ಹೌದು ಸರ್.
ಸೊ ಅದು ತುಂಬಾ ಚಿಕ್ಕದಾಗಿ ಇಟ್ಟಿರ್ತಾರೆ, ನೀವು ನೋಡಿದ್ರೆ ತುಂಬಾ ಅಗಲವಾಗಿ ಇಟ್ಟಿದ್ದೀರಾ.
ಓಕೆ,
ಏನ್ ಕಾರಣ ಅಂತ? ಗಾಳಿ ಬೆಳಕಿಗೋಸ್ಕರನ?
ಹೌದು ಸರ್, ವೆಂಟಿಲೇಷನ್ ಪರ್ಪಸ್ಗೋಸ್ಕರ.
ಹಾ,
ಈಗ ಬೆಂಗಳೂರಲ್ಲಿ ಸ್ವಲ್ಪ ವೆಂಟಿಲೇಷನ್ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ ಸರ್, ಅದಕ್ಕೋಸ್ಕರ ವಿಂಡೋಸ್ ಎಲ್ಲ ದೊಡ್ಡದಾಗಿ ಕೊಟ್ಟಿದ್ದೀವಿ sir.
ಓಕೆ
okay, ಹಾಂ ಸರ್.
Okay, super sir. ಈಗ ಇದು ಮುಗೀತು, ಥರ್ಡ್ ಫ್ಲೋರ್ ಹೋಗೋಣ.
ಓಕೆ, ಹೌದು ಸರ್.
ಸೊ ಥರ್ಡ್ ಫ್ಲೋರಲ್ಲಿ ಡಬಲ್ ಬಿ ಎಚ್ ಕೆನೆ ಅಗೇನ್, ಅದು ಬಾಡಿಗೆಗೆ.
ಹಾಂ ಸರ್, ಅಲ್ಲಿ ಟೂ ಬಿ ಎಚ್ ಕೆ ವಿತ್ ಒಂದು ರೂಮ್ ಕೂಡ, ಸ್ಟಡಿ ರೂಮ್ ಕೂಡ ಕೊಟ್ಟಿದ್ದೀವಿ ಸರ್ ಅಲ್ಲಿ.
ಓಕೆ, ಅದು ಬಾಡಿಗೆನೆ.
ಹೌದು ಸರ್, ಹೌದು, ರೆಂಟಲ್ ಪರ್ಪಸ್ಗೆ ಮಾಡಿ.
ಓಕೆ, ಸ್ಟಡಿ ರೂಮು ಇವ್ರ ಮಗನಿಗ?
ಹೌದು ಸರ್, ಹೌದು. ಅವ್ರ ಮಗ ಬಂದುಬಿಟ್ಟು ಡಾಕ್ಟರ್ ಇದ್ದಾರೆ ಸರ್.
ಓಕೆ ಓಕೆ,
ಅವ್ರಿಗೋಸ್ಕರ ಸ್ಪೆಷಲಾಗಿ ಒಂದು ಕೇಳಿದ್ರು ಅವ್ರು ಬಂದುಬಿಟ್ಟು ರಿಕ್ವೈರ್ಮೆಂಟ್ ಪ್ರಕಾರ. ಮುಂಚೆ ಅದು ನಮ್ಮ ಪ್ಲ್ಯಾನಿಂಗಲ್ಲಿ ಇರಲಿಲ್ಲ.
ವಾ ವಾ ವಾ, ಓಕೆ,
ಆಮೇಲೆ ಸರ್ ಇಲ್ಲ ನನಗೆ ಒಂದು ಸ್ಟಡಿ ರೂಮ್ ಬೇಕು ಅಂತಂದು ಅವ್ರು ಕೇಳಿದ ಮೇಲೆ ಅದನ್ನು ರೆಡಿ ಮಾಡಿ ಕೊಟ್ಟಿದ್ದೀವಿ ಸರ್ ಅವ್ರಿಗೆ.
ಹಾಂ ಹಾಂ, ಓಕೆ. ಇಲ್ಲಿ ಮತ್ತೊಂದು ಇದೆ.
ಹಾಂ ಸರ್,
ಸೊ ಇದು ಮೇಲ್ಗಡೆ, ಇದ್ರ ಮೇಲೆ ಟೆರೆಸ್ ಇದೆ.
ಹೌದು ಸರ್, ಇದ್ರ ಮೇಲ್ಗಡೆ ಟೆರೆಸ್ ಬರುತ್ತೆ ಸರ್ ಮತ್ತೆ.
ಓಕೆ, ಈ ಈ ರೂಮ್ ತೋರ್ಸೋಣ ಫಸ್ಟ್.
ಹಾಂ ಸರ್, ಸ್ಟಡಿ ರೂಮ್ ಸರ್ ಇದು.
ವಾ, ನೋಡೋಣ.
ಓಕೆ, ಬನ್ನಿ ಸರ್.
ಇನ್ನು ಸ್ವಲ್ಪ ಕೆಲಸಗಳೆಲ್ಲ ಆಗ್ತಾ ಇದೆ, ಹಂಗಾಗಿ ಹೌದು, ಫೈನಲ್ ಕರೆಕ್ಟ್ ಫೈನಲ್ ಫಿನಿಶಿಂಗ್ ಆಗಿದೆ.
ಹೌದು ಹೌದು ಸರ್, ಫೈನಲ್ ಫಿನಿಶಿಂಗ್ ಸ್ಟೇಜ್ ಇದೆ, ಪೇಂಟಿಂಗ್ ಕೊಡ್ತಾ ಇದೆ.
ಇನ್ನೊಂದು ಟೆನ್ ಪರ್ಸೆಂಟ್ ಏನೋ ಸಣ್ಣ ಪುಟ್ಟ ಬಾಕಿ ಇರಬಹುದು, ಆದ್ರೆ ಕ್ಲೀನಿಂಗ್ ಎಲ್ಲ ಪೆಂಡಿಂಗ್ ಇದೆ ಅಲ್ಲ.
ಹೌದು ಸರ್, ಹೌದು ಸರ್, ಹೌದು, ಕ್ಲೀನಿಂಗ್ ಇದೆ ಸರ್ ಫೈನಲ್ ಆಗಿ.
ಇದು ಸ್ಟಡಿ ರೂಮು ಪ್ಲಸ್ ಅವರ ಮೆಟೀರಿಯಲ್ಗಳನ್ನು ಇಟ್ಕೊಳ್ಳೋಕೆ ಒಂದು ಸ್ಪೇಸ್ ಇದೆ.
ಮೆಟೀರಿಯಲ್ ಒಂದು ಚಿಕ್ಕದ ವಾಲ್ ರೂಮ್ ಕೊಟ್ಟಿದ್ದೀವಿ, ಅದು ಕೂಡ ಅಟ್ಯಾಚ್ ಬಾತ್ರೂಮ್ ಕೂಡ ಅರೇಂಜ್ ಮಾಡಿದ್ದೀವಿ ಸರ್.
ಓಕೆ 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 ಇದೊಂದು ಸಿಂಗಲ್, ಇದೊಂದು ಸ್ಪೆಷಲ್ ಅಂತ ಅನ್ಸುತ್ತಲ್ಲ ಬಹುಶಃ ಪ್ರತಿ ಮನೆಯಲ್ಲೂ ಈ ಥರದೊಂದು ರೂಮ್ ಇದ್ರೆ ಏನೋ ಒಂದು ಪಾರ್ಟಿಗೋ ಅಥವಾ ಒಂದಿಷ್ಟು ಜನ ಯಾರು ಬಂದ್ರೆ ಮಾತಾಡೋದಕ್ಕೋ ಅಥವಾ ಒಂದು ಪ್ರೈವಸಿಗೆ ಒಂದು ಒಳ್ಳೆ ಜಾಗ ಇದೆ.
ಹಾಂ ಸರ್, ಹೌದು ಸರ್, ಹೌದು, ಜಾಗ ಸಿಗುತ್ತೆ sir.
ಎಸ್ ಎಸ್ ಇದ್ರ ಪಕ್ಕದಲ್ಲಿರೋದೇ
Sir two B H K ಮನೆ ಕೂಡ ಇದೆ ಸರ್.
ಓಕೆ, ಎಲ್ಲವೂ ಕೂಡ ಪೂರ್ವಕ್ಕಿದೆಯಾ?
ಹೌದು ಸರ್, ಎಲ್ಲ ಅದು ಪೂರ್ವಕ್ಕೆ ಇದು ಟೂ ಬಿ ಎಚ್ ಕೆ ಇದು ಮಾತ್ರ ಪೂರ್ವಕ್ಕಿದೆ ಸರ್, ಎಲ್ಲ ಒಂದು ಉತ್ತರಕ್ಕಿದೆ ಸರ್, ನಾರ್ತ್ ಫೇಸಿಂಗಲ್ಲಿ ಇದೆ ಸರ್.
ಹಾಂ, ಉತ್ತರಕ್ಕಿದೆ. ಹಾಂ ಹಾಂ ಹಾಂ.
ಓಕೆ,
ಬಟ್ ನೀವು ಮಾಡೋ ಮನೆಗಳೆಲ್ಲ ವಾಸ್ತು ಪ್ರಕಾರವಾಗೇ ಇರುತ್ತೆ.
ಹೌದು ಸರ್, ವಾಸ್ತು ಪ್ರ
ನಾನೀಗ ಎಷ್ಟು ಮನೆ ತೋರಿಸಿದ್ದೀನಿ ಅಷ್ಟು ಮನೆಗಳು ಪಕ್ಕಾ ವಾಸ್ತು ಪ್ರಕಾರನೇ ಇದೆ.
ಹೌದು ಸರ್,
ಹಾಂ ಹಾಂ ಹಾಂ. ಎಸ್, ಇಲ್ಲಿ ಎಂಟ್ರಿ ಆದ ತಕ್ಷಣ ದೇವ್ರ ಮನೆ ಇದೆ, ವಾಸ್ತು ಪ್ರಕಾರ ಇಲ್ಲೇ ಬರಬೇಕಿದೆ.
ದೇವ್ರ ಮನೆ ಸರ್. ಹೌದು ಸರ್, ದೇವ್ರ ಮೂಲೆಯಲ್ಲೇ ದೇವ್ರ ಮನೆ ಕೊಡಬೇಕು ಅದಕ್ಕೆ.
ಎಸ್, ಹೌದು, ನಾನು ನೋಡಿದ್ದೀನಿ ಕೆಲವು ಮನೆಗಳಲ್ಲಿ, ಹಾಗಾಗಿ ಹೇಳಿದೆ.
ಓಕೆ,
ಇದು ಓಪನ್ ಕಿಚನ್ನು.
ಹಾಂ ಸರ್, ಓಪನ್ ಕಿಚನ್ ಕೊಟ್ಟಿದ್ದೆ ಸರ್.
ಹ್ಞೂ ಹ್ಞೂ ಇಲ್ಲಿ ಅಗೈನ್ ಸ್ಪೇಸ್ ಇದೆ ಈ ಕಡೆ.
ಹಾಂ ಸರ್, ಮತ್ತೆ ಅವರು ಸಜ್ಜಾ ಮಾಡಿಕೊಟ್ಬಿಟ್ಟು ಲಗೇಜ್ ಎಲ್ಲ ವೇಸ್ಟೇಜ್ ಎಲ್ಲ ಹಾಕ್ಕೊಳಕ್ಕೆ ಮಾಡಿದ್ವಿ ಸರ್.
ಹ್ಞೂ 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 ಓಕೆ ಓಕೆ ಸರ್, ಈಗ ಈ ಈ ಥರ ಮನೆಗಳನ್ನು ಕಟ್ಟುವಾಗ ತುಂಬ ಜನರ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಹೆಂಗ್ ನಂಬೋದು ನಾವು, ಎಷ್ಟು ದಿನ ತಗೊಂತಾರೆ ಇವರು, ಇವ್ರು ಹಾಕೋ ಮೆಟೀರಿಯಲ್ಗಳು ಪಕ್ಕಾ ಕ್ವಾಲಿಟಿ ಇರುತ್ತಾ, ಈ ಥರ ಪ್ರಶ್ನೆಗಳೆಲ್ಲ ಬರುತ್ತೆ.
ಹಾಂ Okay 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 okay
ನೀವು ಎಷ್ಟು ದಿನದಲ್ಲಿ ಕಟ್ಟಿರ್ಬೋದು ಇದನ್ನ?
ಸರ್, ಈ ಟೆನ್ ಮಂತ್ಸಲ್ಲಿ ಕಂಪ್ಲೀಟ್ ಆಗಿದೆ ಸರ್. ನಿಮ್ಮ ಟೆನ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೆ ಸರ್.
ಟೆನ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀರಾ. ಈಗ ನೀವು ಟೆನ್ ಮಂತ್ಸ್ ಅಂತ ಹೇಳ್ಬೋದು, ಎಲ್ಲೋ ಟೆನ್ ಮಂತ್ಸಲ್ಲಿ ಆಗಿಲ್ಲ ಅಂದರೆ ಅಂತ ಒಂದು ಡೌಟ್ ಇರುತ್ತೆ ಜನಗಳಿಗೆ.
ಹೌದು ಸರ್. ಸರಿ, ಓಕೆ, ಆ ಥರ ಇಲ್ಲ ಸರ್.
ಹಾಂ,
ಇವಾಗ ನಾವು ಫಸ್ಟ್ ಟೆನ್ ಮಂತ್ಸಲ್ಲಿ ಆಗುತ್ತಿಲ್ಲ ಅಂತ ಫಸ್ಟ್ ಅವ್ರು ಪ್ಲ್ಯಾನಿಂಗ್ ತೊಗೊತಲ್ಲ ಸರ್.
ಓಕೆ
ಪ್ಲ್ಯಾನಿಂಗ್ ತೊಗೋಬೇಕಾದ್ರೆ ತೊಗೊಂಡಾದ್ಮೇಲೆ ಅವ್ರು ಕೊಟೇಶನ್ ಎಲ್ಲ ಕೊಟ್ಬಿಟ್ಟು ಅವ್ರು ಡಿಸ್ಕಷನಿಗೆ ಬಂದಾಗಲೇ ಡಿಸ್ಕಷನ್ ಮಾಡ್ತೀನಿ ಸರ್.
ಓಕೆ,
ಇವಾಗ ನಾನು ಟೆನ್ ಮಂತ್ಸ್ ಬೇಕಾ, ಇಲ್ಲ ನಿಮಗೆ ಸಿಕ್ಸ್ ಮಂತ್ ಬೇಕಾ, ಇಲ್ಲ ಟೂ ಇಯರ್ಸ್ ಬೇಕಾ, ಅದನ್ನು ಕ್ಲೈಂಟ್ನೇ ಫಸ್ಟ್ ನಾನು ರಿಕ್ವೈರ್ಮೆಂಟ್ ಕೇಳ್ತೀನಿ ಸರ್.
ಹಾಂ,
ಈಗ ಬೇರೆ ಕಡೆ ನಿಮ್ಗೆ ಒಂದು ಸ್ವಲ್ಪ ಲೇಟ್ ಆದರೆ ಓಕೆನಾ ಸರ್, ಇಲ್ಲ ನಂಗೆ ಅರ್ಜೆಂಟ್ ಆಗಿದೆ ಅಂದರೆ ಅವ್ರು ಫಸ್ಟ್ ಪ್ಲಾನಿಂಗ್ ಮಾಡ್ಕೊತೀನಿ ಸರ್.
ಹ್ಞೂ ಹ್ಞೂ
ಇಷ್ಟೇ ಇದೆ ಸರ್, ಏಯ್ಟ್ ಮಂತಲ್ಲಿ ಮಾಡ್ಕೊಡ್ತೀನಿ ಅಂದರೆ ಏಯ್ಟ್ ಮಂತಲ್ಲಿ ನಾನು ಕಂಪ್ಲೀಟ್ ಮಾಡ್ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಅದೇ ರೀತಿ ಟೆನ್ ಮಂತ್ ಬೇಕಾ, ಟೆನ್ ಮಂತಲ್ಲಿ ಈ ಥರ ಕಂಪ್ಲೀಟ್ ಮಾಡ್ಕೊಡ್ತೀನಿ.
ಕಂಪ್ಲೀಟ್ ಮಾಡಿಕೊಡ್ತೀವಿ.
ಏನಿಲ್ಲ ಸರ್, ಕ್ಯೂರಿಂಗ್ ಟೈಮ್ನ ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಸರ್. ಈಗ ಟ್ವೆಂಟಿ ಒನ್ ಡೇಸ್ ನಾನು ಕ್ಯೂರಿಂಗ್ ಟೈಮ್ ಬಿಡೋದನ್ನ ಫೋರ್ಟೀನ್ ಡೇಸ್ ಬಿಡ್ತಾ ಇದ್ದೀನಿ, ಇಲ್ಲ ಅಂದರೆ ನಿಮಗೆ ಟೆನ್ ಡೇಸ್ ಬಿಡ್ತಾ ಇದ್ದೀನಿ.
Okay okay ಓಕೆ
ಮಿನಿಮಮ್ ಅಂದರೆ ಫೋರ್ಟೀನ್ ಡೇಸ್ ಬಿಟ್ಟಿರ್ತೀನಿ ಸರ್ ಕ್ಯೂರಿಂಗ್ ಟೈಮ್ನ.
okay okay
ಆ ಥರ ರೆಡ್ಯೂಸ್ ಆದಾಗ ಒನ್ ಮಂತ್ ಮೇಲೆ ಗ್ಯಾಪ್ ಸಿಕ್ಕಾಗ ಅದನ್ನು ನಾವು ಕ್ಯಾರಿ ಮಾಡ್ಕೊಳ್ತೀವಿ.
ಕ್ಯಾರಿ ಮಾಡ್ಕೊತೀರಾ.
ಹೌದು ಸರ್.
ಆಮೇಲೆ ಇನ್ನೊಂದು ಕ್ವಾಲಿಟಿ ಕೇಳಿದೆ ನಾವು.
ಹಾಂ ಸರ್,
ಕ್ವಾಲಿಟಿ ಅಂತ ಹೇಳಿದ್ರೆ ಈಗ ತುಂಬ ಜನರಿಗೆ ಕಾಂಟ್ರಾಕ್ಟ್ ಬೇಸಲ್ಲಿ ಕೊಟ್ಟಾಗ ಕ್ವಾಲಿಟಿ ಚೆನ್ನಾಗಿ ಮಾಡಲ್ಲ, ಅವರು ಹೆಂಗೋ ಮಾಡಿಬಿಡ್ತಾರೆ ಅಂತೆಲ್ಲ ಇದೆ.
ಹೌದು ಸರ್, ಹೌದು
ಏನು ಗ್ಯಾರಂಟಿ ಸರ್? ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಸರ್. ನಾನು ನೈಸರ್ಗಿಕವಾಗಿ ಏನಾದರೂ ಆದರೆ ಅದಕ್ಕೆ ನಾನು ಗ್ಯಾರಂಟಿ ಅಂತ ನಾವು ಇರಲ್ಲ, ನೀವು ಇರಲ್ಲ, ಅದು ನಿಮಗೆ ಗೊತ್ತಾಗಿರುತ್ತೆ ಈ ವಿಷಯನೇ.
ಹಾಂ, ಹೌದು ಹೌದು, ಕರೆಕ್ಟ್.
ಬಟ್ ಗ್ಯಾರಂಟಿ ಅಂತ ಇಲ್ಲ ಸರ್, ಕೆಲವೊಂದು ಮೆಟೀರಿಯಲ್ ನಾನು ಗ್ಯಾರಂಟಿ ಖಂಡಿತ ಕೊಡ್ತೀನಿ. ಓಕೆನಾ?
ಓಕೆ ಓಕೆ ಅಂದರೆ ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರೆ ಒಂದು ಹತ್ತು ವರ್ಷ ಗ್ಯಾರಂಟಿ ಕೊಡೋದು, ಐದು ವರ್ಷ ಗ್ಯಾರಂಟಿ ಕೊಡೋದು, ಆ ಥರ ನಡೆಯುತ್ತಾ ಅಥವಾ ಹೆಂಗೆ ಸರ್?
ಈಗ ಎಲೆಕ್ಟ್ರಿಕಲ್ ಆಗಿರ್ಬೋದು ವಾಟರ್. ಹಾಂ ಸರ್. ಸರ್ ಅಂದರೆ ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್ ಅದು ಖಂಡಿತ.
ಹಾಂ
ನಾವು ಬಿಲ್ಡಿಂಗ್ ಯಾವಾಗಲೂ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಿದರೂ ನೈಸರ್ಗಿಕವಾಗಿ ಯಾರೂ ಹೇಳೋಕ್ಕಾಗಲ್ಲ.
ಹಾಂ ಹಾಂ ನೈಸರ್ಗಿಕವಾಗಿ ಆದರೆ ಏನು ಮಾಡೋಕ್ಕಾಗಲ್ಲ.
ಏನ ಹಾಂ ಸರ್, ನನ್ನ ಪ್ರಕಾರ ಸರ್ ಸೆವೆಂಟಿಯಿಂದ ಏಯ್ಟಿ ಇಯರ್ಸ್ ನೀವು ಆರಾಮ ನಾನು ಗ್ಯಾರಂಟಿ ಕೊಡ್ತೀನಿ ಸರ್, ಯಾವುದೇ ರೀತಿ ಕ್ವಾಲಿಟಿ.
ಹಾಂ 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 ಓ, ಎಪ್ಪತ್ತರಿಂದ ಎಂಬತ್ತು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಎಂಬತ್ತು ವರ್ಷ ಖಂಡಿತ ಸರ್, ಖಂಡಿತ.
ಅದಕ್ಕಿಂತ ಏನು ಬೇಕು ಸರ್?
ಹಾಂ ಹೌದು ಸರ್, ಹೌದು ಸರ್,
ಇಪ್ಪತ್ತು ವರ್ಷ ಗ್ಯಾರಂಟಿ ಸಿಕ್ಕರೆ ದೊಡ್ಡದು ಅಂತ ಅನ್ಕೊಂತೀನಿ ನಾನು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ನಮ್ಗಿರುವಂಥ ಪೇಷನ್ಸ್ಗೆ ಒಂದು ಇಪ್ಪತ್ತೈದು ವರ್ಷಕ್ಕೆ ಇದು ಹಳೆದ ಮನೆ ಆಗ್ಬಹುದೇನೋ ಅಲ್ವಾ?
ಹೌದು ಸರ್. ಹಾಂ ಹೊಡ್ಕೊಬೋದು.
ಇದ್ರೂ ನಮ್ಮ ಮಕ್ಕಳು ಅದನ್ನ ಹೊಡ್ಕೊಂತಾರೆ ಅನ್ನೋದು ಗೊತ್ತು ಗೊತ್ತಿರುವಂಥ ವಿಚಾರ.
ಬಟ್ ಕ್ವಾಲಿಟಿ ಸರ್ ನಿಮ್ಮ ಸೆವೆಂಟಿಯಿಂದ ಏಯ್ಟಿ ಇಯರ್ಸ್ ಯಾವುದೇ ರೀತಿ ಏನು ತೊಂದರೆ ಆಗಲ್ಲ ಸರ್, ಚೆನ್ನಾಗೇ ಬರುತ್ತೆ.
ಏನೂ ಆಗಲ್ಲ. ಓಕೆ, ಸೂಪರ್.
ಓಕೆ, ಹಾಂ Okay sir.
ಇದು ಒಂದು ರೂಮು. ಹಾಂ ಹಾಂ ಇದಕ್ಕೆ ಇಂಟೀರಿಯರ್ ಆಗಿಲ್ಲ ಅನ್ಸುತ್ತೆ.
ಸರ್ ಇನ್ನೂ ಇಂಟೀರಿಯರ್ ಮಾಡಿಲ್ಲ ಅದಕ್ಕೆ, ಜಸ್ಟ್ ಇದು ರೆಂಟಲ್ ಪರ್ಪಸ್ ಮಾಡಿರೋದು.
ಓಕೆ, ಹಾಂ ಹಾಂ ಓಕೆ ಓಕೆ ಅಟ್ಯಾಚ್ ಇದೆ.
ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ ಸರ್ ಅದಕ್ಕೆ. ಹಾಂ ಸರ್.
ಇದ್ರ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ.
ಹಾಂ, ಇನ್ನೊಂದು ರೂಮ್ ಕೂಡ ಕೊಟ್ಟಿದೆ ಸರ್.
ಇದೆಲ್ಲವೂ ಕೂಡ ಟೀ ಕುಡ್ಡ ಸರ್?
ಸರ್ ಇದು ಮೇನ್ ಡೋರು ಮಾತ್ರ ಟೀಕ್ ವುಡ್ಡು, ಇದೆಲ್ಲ ನಿಮಗೆ ರೆಡ್ ಸಾಲ್ ವುಡ್ ಬರುತ್ತೆ ಸರ್ ಇದು.
ಹಾಂ, ಓಕೆ ಓಕೆ ಹಾಂ ಹಾಂ ಓ, ಇಲ್ಲೂ ಕೂಡ ಸೇಮ್ ಅದೇ ಥರ ಇಟ್ಟಿದ್ದೀರಾ.
ಓಕೆ, ಸೇಮ್. ಹಾಂ ಸರ್, ಎಷ್ಟು
ಇದು ಚೆನ್ನಾಗೈತೆ ಸರ್, ಥರ ಖುಷಿ ಆಗುತ್ತೆ. ಅಗೈನ್ ಮತ್ತೊಂದು ಅಟ್ಯಾಚ್ ಬಾತ್ರೂಮ್ ಇದೆ.
ಅಟ್ಯಾಚ್ ಬಾತ್ರೂಮ್.
ಈಗ ಮೇಲ್ಗಡೆ ಹೋಗೋಣ ಸರ್, ಅದೊಂದು ತೋರಿಸ್ಬಿಡೋಣ ಸರ್.
ಹಾಂ ಸರ್, ಮೇಲ್ಗಡೆ ಬನ್ನಿ ಸರ್. ಹಾಂ
ಇಲ್ಲಿ ಹೊರಗಡೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಜೋಕಾಲಿ ಹಾಕೋದಕ್ಕೆ ಇದೆಲ್ಲ ಇಟ್ಟಿದ್ದೀರಾ ಒಂದು.
ಓಕೆ. ಹಾಂ ಸರ್, ಓಕೆ,
ಇನ್ನೊಂದು ಮತ್ತೆ ಅಗೈನ್ ಹಂಚುಗಳನ್ನ ಯೂಸ್ ಮಾಡಿದಿರಾ.
ಹೌದು ಸರ್.
ಒಂಥರ ಒಂಥರ ಹಳ್ಳಿ ಫೀಲು, ನಮ್ಮ ಹಳೇ ಫೀಲ್ ನಮ್ಮನ್ನ ಹೋದಂಗಾಗುತ್ತೆ.
ಹಾಂ
ಮತ್ತೆ ಹೀಟ್ ತುಂಬ ಕಡಿಮೆ ರೆಡ್ಯೂಸ್ ಆಗುತ್ತೇನೋ.
ಹಾಂ ಸರ್.
ಹಾಂ,
ಏನಂದರೆ ಮೇಜರಾಗಿ ಅಂದರೆ ಈ ಥರ ನಾವು ಆರ್ ಸಿ ಸಿ ಮೇಲ್ಗಡೆ ಹಾಕೋದ್ರಿಂದ ಆರ್ ಸಿ ಸಿನ ಸೇಫ್ಟಿ ಆಗಿರುತ್ತೆ ಸರ್.
ಹೌದು, ಎಸ್, ಕರೆಕ್ಟ್.
ಓಕೆನಾ? ಈ ಆ್ಯಕ್ಚುಲಿ ಈಗ ಸ್ಟಡಿ ರೂಮ್ ಮಾಡ್ತಾ ಇದ್ದಾರೆ, ಇಲ್ಲಿ ಒಂದು ಉಯ್ಯಾಲೆ ಹಾಕ್ಬಿಟ್ಟು ಈವ್ನಿಂಗ್ ಟೈಮಲ್ಲಾಗಲಿ ಸಣ್ಣ ಪುಟ್ಟ ಸಣ್ಣ ಮಾ ಪಾರ್ಟಿ ಮಾಡೋದಕ್ಕೋಸ್ಕರ ಆಗಲಿ, ಆಮೇಲೆ ತಂಪು ಓಕೆನಾ, ಅದು ಮೇನ್ ಅಂದರೆ ಈಗ ಹಂಚು ಹಾಕಿದ್ರೆ ಒಂದು ಸ್ವಲ್ಪ ತಂಪು ಜಾಸ್ತಿ.
ಹಾಂ ಹಾಂ ಕರೆಕ್ಟ್. ಹಾಂ ಹಾಂ ತಂಪು ಜಾಸ್ತಿ ಇರುತ್ತೆ. ಹಾಂ,
ಹ್ಞೂ, ಹಾಗಾಗಿ ಇದನ್ನು ಎಮ್ ಎಸ್ ಅಲ್ಲಿ ಅವ್ರು ಕೇಳಿದ ರಿಕ್ವೈರ್ಮೆಂಟ್ ಕೊಟ್ಬಿಟ್ಟು ಮಾಡಿಸ್ಕೊಟ್ಟಿದ್ದೆ ಸರ್.
ಮಾಡಿಸ್ಕೊಟ್ಟಿರೋದು.
ಹಾಂ
ಓಕೆ ಓಕೆ ಸೂಪರ್. ಇದು ಪ್ಯಾಕೇಜಲ್ಲಿ ಇದಿರಲಿಲ್ವ ಇದು?
ಸರ್, ಆ್ಯಕ್ಚುಲಿ ಇದು ಪ್ಯಾಕೇಜಲ್ಲಿ ಇರೋದಿಲ್ಲ, ಅದೇ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ನಾವು ರೆಡಿ ಮಾಡಿಕೊಟ್ಟಿದ್ದೇವೆ ಸರ್.
ಹಾಂ, ಓಕೆ ಓಕೆ ಓಕೆ
ನಮ್ಮ ಇಂಜಿನಿಯರ್ಸ್ ಎಲ್ಲ ಡಿಸ್ಕಷನ್ ಮಾಡ್ತಾರೆ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಸರ್ ಈ ಥರ.
ಹಾಂ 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 ಓಕೆ. ನೀವು ಈಗ ಒಂದು ಸೈಟಲ್ಲಿ ಒಂದು ಮನೆ ಈಗ ನೀವು ಬಿಲ್ಡ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಇಂಜಿನಿಯರ್ ಎವ್ರಿ ಡೇಸ್ ಇಲ್ಲೇ ಇರ್ತಾರಾ ಅಥವಾ?
ಹಾಂ ಸರ್, ಹೌದು ಸರ್, ಒಬ್ಬರು ಸೈಟ್ ಇಂಜಿನಿಯರ್ ಎವ್ರಿಡೇ ಇಲ್ಲೇ ಇರ್ತಾರೆ ಸರ್, ಇಲ್ಲೇ ಇರ್ತಾರೆ ಸರ್.
ಇಲ್ಲೇ ಇರ್ತಾರೆ. ಓಕೆ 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 ಹಾಂ, ಏನೇ ಡೌಟ್ಸ್ ಇದ್ರೂ ನಾವು ಅವ್ರನ್ನ ಕೇಳ್ಬೋದು.
ಓಕೆ, ಖಂಡಿತ ಸರ್, ಖಂಡಿತ ಕೇಳ್ಬೋದು.
ಓಕೆ ಓಕೆ ಇದು ಓಪನ್ ಟೆರೆಸ್ಸು. ಹ್ಞೂ ಹ್ಞೂ ಇಲ್ಲೂ ಒಂದೇನೋ ಸ್ಪೇಸ್.
ಹೌದು ಸರ್, ಇದು ಓಪನ್ ಟೆರೆಸ್ ಬಂದಿದೆ. ಟ್ಯಾಂಕ್ ರೂಮ್ ಕೂಡ ಅದು ಮಾಡಿದೆ ಸರ್ ಇದಕ್ಕೆ.
ಓಕೆ ಓಕೆ ಇದು ಏನಕ್ಕೆ ಮಾಡಿದ್ದಿದ್ದು?
ಇದು ಸ್ಟೋರ್ ರೂಮ್ ಸರ್ ಸರ್ ಈಗ ವೇಸ್ಟೇಜ್ ಎಲ್ಲ ನಿಮ್ಗೆ ಹಾಕ್ಕೊಳಕ್ಕಾಗಲಿ ಇಲ್ಲಿ ಸ್ಟೋರ್ ರೂಮ್ ಥರ ಅದ್ರ ಮೇಲ್ಗಡೆ ಟ್ಯಾಂಕ್ ಇಟ್ಕೊಂಡಿದೆ sir.
ಹಾಂ ಹಾಂ ಓಕೆ Okay super.
Store room plus wash washing machine, ಎಲ್ಲಿ ಏನೇ ಅವರು ವಾಷಿಂಗ್ ಏನಾದ್ರು ಡ್ರೈ ಥಿಂಗ್ಸ್ ಇರಲಿ ಯೂಸ್ ಮಾಡ್ಕೋಬೋದು.
ಹಾಂ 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 ಓಕೆ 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 ಮೇಲ್ಗಡೆ ಎರಡು ಟ್ಯಾಂಕ್ ಇದೆ.
ಹಾಂ ಸರ್, ಅದು
ಓಕೆ ಓಕೆ ಸೂಪರ್ ಸರ್.
ಅದು ಟೂ ಟೂ ತೌಸಂಡ್ ಎರಡು ಟ್ಯಾಂಕ್ ಕೊಟ್ಟಿದೆ ಸರ್ ಮೇಲ್ಗಡೆ.
ಹಾಂ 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 ಈಗ ನಾವೊಂದು ಬ್ಯೂಟಿಫುಲ್ ಮನೆಯನ್ನು ನಿಮ್ಗೆ ತೋರಿಸಿದ್ವಿ ಸರ್. ನಾರ್ಮಲಿ ಮನೆ ಅಂತ ಹೇಳಿದ್ರೆ ಒಂದು ರೇಂಜಲ್ಲಿ ಕಟ್ಕೊಂಡು ಹೋಗ್ತಾರೆ, ಕೇಳಿದ್ರೆ ಒಂದು ಕೋಟಿ ಆಯಿತು, ಎರಡು ಕೋಟಿ ಆಯಿತು ಅಂತ ಹೇಳ್ತಾರೆ.
ಓಕೆ, ಹೌದು
ಬಹುಶಃ ಇವತ್ತಿನ ದಿನದಲ್ಲಿ ಸೈಟ್ ತಗೊಳ್ಳೋದೇ ಕಷ್ಟ. ಅದರಲ್ಲಿ ಸೈಟ್ ಇದ್ರು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಏ ಒಂದು ಕೋಟಿ ಬೇಕೇನೋ, ಎರಡು ಕೋಟಿ ಬೇಕೇನೋ ಅಂತ ಹೇಳ್ಬಿಟ್ಟು ಹೆದರ್ಕೊಳ್ಳೋರೇ ಜಾಸ್ತಿ.
ಹೌದು ಸರ್, ಹೌದು ಸರ್,
ಅದರಲ್ಲಿ ನಿಮ್ಮದು ಐವತ್ತು ಲಕ್ಷನೂ ಆಗಿಲ್ಲ, ಅರ್ಧ ಅರ್ಧ ಕೋಟಿನೂ ಆಗಿಲ್ಲ, ಅದರಲ್ಲೂ ಎರಡು ಲಕ್ಷ ಉಳಿಸಿದ್ದೀರಾ, ನಲವತ್ತೆಂಟು ಲಕ್ಷಕ್ಕೆ ನೀವು ಮಾಡಿಕೊಟ್ಟಿದ್ದೀರಾ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಸೊ ಇನ್ನೂ ಇದು ಇದು ಮೀಡಿಯಂ ಪ್ಯಾಕೇಜ್ ಅಲ್ವಾ ಇದು?
ಹೌದು ಸರ್, ಇದು ಮೀಡಿಯಂ ಪ್ಯಾಕೇಜ್.
ಓಕೆ, ಇದ್ರ ಹಿಂದೆ ಬೇಸಿಕ್ ಅಂತ ಒಂದಿದೆ ಅಲ್ಲ?
ಹೌದು, ಇದ್ರ ಹಿಂದ್ಗಡೆ ಇನ್ನೂ ಬೇಸಿಕ್ ಅಂತ ಇದೆ.
ಓಕೆ, ಹಾಂ ಹಾಂ
ಬೇಸಿಕ್ ಮೆಟೀರಿಯಲ್ ಏನು ರಿಕ್ವೈರ್ಮೆಂಟ್ ಇರುತ್ತೆ ಕ್ಲೈಂಟಿಗೆ. ತೀರಾ ಈಗ ಮನೆ ಕಟ್ಟೋದು ಆಗ್ತಾನೆ ಇಲ್ಲಪ್ಪ, ನನಗೆ ಭಯ ಅನ್ನೋದು ಇರುತ್ತಲ್ಲ ಮನುಷ್ಯನಿಗೆ, ಈಗ ಮನೆ ಕಟ್ಟ ಮೇಲೆ ಎಷ್ಟಾಗುತ್ತೋ ಏನು ಅನ್ನೋದೊಂದು ಭಯ ಇರುತ್ತೆ.
ಹೌದು.
ಅದಕ್ಕೋಸ್ಕರ ಬೇಸಿಕ್ ಪ್ಯಾಕೇಜ್ ಬೇಸಿಕ್ ಮೆಟೀರಿಯಲ್ ಹಾಕ್ಬಿಟ್ಟು Sir, ಅದು ಬೇಸಿಕ್ ಬಂದ್ಬಿಟ್ಟು ತೌಸಂಡ್ ಸೆವೆನ್ ಫಿಫ್ಟಿ ಇದೆ ಸರ್ ನಿಮ್ಮದು.
ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ sir? ಓಕೆ okay
ಓಕೆನಾ, ಮೀಡಿಯಂ ಬಂದ್ಬಿಟ್ಟು ತೌಸಂಡ್ ನೈನ್ ಫಿಫ್ಟಿ ಬರುತ್ತೆ, ಪ್ರೀಮಿಯಂ ಬಂದ್ಬಿಟ್ಟು two thousand one hundred rupees ಬರುತ್ತೆ ಇದೆ sir.
one hundred rupees ಬರುತ್ತೆ.
ಹಾಂ ಸರ್,
ಎಸ್ ಎಸ್ ಖಂಡಿತ. ಪ್ರೀಮಿಯಮ್ ಅಲ್ಲಿ ಬಂದರೆ ನಿಮ್ಗೆ ಇಂಟೀರಿಯರ್ ಇದೆಲ್ಲ ಫಿನಿಶಿಂಗ್ ಆಗಿರುತ್ತೆ ಹೇಗೆ?
ಹೌದು ಸರ್. ಪ್ರೀಮಿಯಮಲ್ಲಿ ಇಂಟೀರಿಯರ್ ಯಾವ ಪ್ಯಾಕೇಜಲ್ಲಿ ನಮ್ದು ಇನ್ಕ್ಲೂಡಿಂಗ್ ಇರೋದಿಲ್ಲ ಸರ್.
ಹಾಂ,
ಇಂಟೀರಿಯರ್ ಅಂತ ಬಂದರೆ ಸಪ್ರೇಟಾಗಿ ನಾವು ಡಿಸೈನ್ಸ್ ಕೊಡ್ತೇವೆ.
ಅದು ನೀವು ಸಪೋರ್ಟ್ ಮಾಡ್ತೀರಾ, ನಿಮ್ಮವರು ಇರ್ತಾರೆ.
ಹೌದು ಸರ್, ನಮ್ಮವ್ರು ಇರ್ತಾರೆ, ನಮ್ಮ ಕಂಪ್ನಿ ಕಡೆಯಿಂದನೇ ಮಾಡಿಸ್ಕೊಡ್ತೇವೆ, ಡಿಸೈನ್ಸ್ ಎಲ್ಲ ಕೊಡ್ತೀವಿ. ಅವ್ರು ಓಕೆ ಅಂದರೆ ನಾವು ಕ್ಯಾರಿ ಮಾಡಿಕೊಡ್ತೀವಿ ಸರ್ ಖಂಡಿತ.
ಓಕೆ ಓಕೆ ಸರ್, ನೀವೇ ಇಲ್ಲಿ ನಿಂತು ಈ ಮನೆಯನ್ನ ಮಾಡಿಸಿದ್ದು ಅನ್ನೋದು ಗೊತ್ತಾಯ್ತು.
ಓಕೆ
ಸೊ ಹೆಂಗಿತ್ತು ಕಸ್ಟಮರ್ ಫೀಡ್ಬ್ಯಾಕು? ಈಗ ನಾನು ತಗೊಂತೀನಿ, ಅದಕ್ಕೂ ಮುಂಚೆ ನಿಮಗೆ ಯಾವ ರೀತಿ ಸಪೋರ್ಟಿವ್ ಆಗಿದ್ರು ಅಂತ?
ಅವ್ರು ಏನೇ ಚೇಂಜಸ್ ಇದ್ರು ಕೇಳ್ತಾ ಇದ್ರು. ಅದನ್ನ ಆಫೀಸಿಗೆ ಕಳ್ಸ್ಬಿಟ್ಟು ಪ್ಲಾನ್ ಚೇಂಜ್ ಮಾಡಿ ಅವ್ರಿಗೆ ಕೇಳಿ ಕ್ರಾಸ್ ಚೆಕ್ ಮಾಡ್ಕೊಂಡು ಮಾಡೋದಾ ಇದು ಓಕೆನಾ ನಿಮ್ಗೆ ಅಂತ ಹೇಳಿ ಎಕ್ಸಿಕ್ಯೂಷನ್ ಮಾಡಿಸ್ತಾ ಇದ್ವಿ.
ಓಕೆ, ಹಾಂ ಹಾಂ
ಅವರು ಅಷ್ಟೇ ಅವರು ಅಷ್ಟೇ ಸಪೋರ್ಟಿವ್ ಆಗಿದ್ರು. ಏನೇ ಮಾಡಿ ನಾವು ಮಾಡಿಸ್ತೀವಿ ಅಂದ್ರೆ ಈ ತರ ಮಾಡಿಸ್ತೀವಿ ಅಂದ್ರೆ ಓಕೆ ನೀವು ನೀವು ಹೇಳ್ತಿದ್ದೀರಾ ಅಂದ್ರೆ ಓಕೆ ಇಂಜಿನಿಯರ್ ಅಂತ ಹೇಳ್ತಾ ಇದ್ರು ಅವರು.
ಹಾಂ ಹಾಂ ಹಾಂ
ಅವರು ಸಪೋರ್ಟಿವ್ ಆಗಿದ್ರು. ಏನೇ ಡಿಸಿಷನ್ ಇವಾಗ ಇದು ಕಟ್ತೀವಿ ಈ ಹಿಂಗಿರ್ಲಿ ಹಿಂಗ್ ಚೆನ್ನಾಗಿರೋದ್ರಿಂದ ಓಕೆ ಕೋಆಪರೇಟ್ ಮಾಡ್ತಿದ್ರೆ ಇರ್ಲಿ ಅಂತ ಹೇಳ್ತಾ ಇದ್ರು.
ಓಕೆ ಸೂಪರ್ ಸರ್, ನನಗಂತೂ ಖುಷಿ ಆಯಿತು. ಯಾಕಂದರೆ ನಾವು ನಿಮ್ಮ Davanagere ಮನೆ ಇರ್ಬೋದು, ಇಲ್ಲ Shivamogga ಮನೆ ಇರ್ಬೋದು, ಬೇರೆ ಬೇರೆ ಕಡೆ ಆ ಕಡೆ ಕೆ ಆರ್ ಪುರಂ ಅಲ್ಲೆಲ್ಲ ಹೋಗಿ ಮನೆಗಳನ್ನು ತೋರಿಸಿದ್ದೀವಿ.
ಓಕೆ ಸರ್. ಹೌದು ಸರ್, ಖಂಡಿತ.
ಆದರೆ ನಮಗೆ ಅತ್ಯಂತ ನಿಯರೆಸ್ಟ್ ಪ್ಲೇಸಿಗೆ ಬಂದು ಒಂದು ಮನೆಯನ್ನು ನಿರ್ಮಾಣ ಮಾಡ್ತಿದ್ರೆ ಅನ್ನೋ ಗೊತ್ತಾಗಿ ಇಲ್ಲಿಗೆ ಬಂದು ಅದನ್ನ ತೋರಿಸೋದಕ್ಕೆ ಒಂದು ಅವಕಾಶ ಆಯಿತು.
ಓಕೆ,
ಸೊ ನಾನು power designs and construction ಅವರಿಗೆ ತುಂಬ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರತಿ ಮನೆಯನ್ನು ನಾವು ತೋರಿಸ್ಬೇಕು ಅನ್ನೋ ಉತ್ಸುಕತೆ ನಮಗೂ ಕೂಡ ಇದೆ.
ಖಂಡಿತ.
ಸೊ ಎಲ್ಲ ಇದೇ ರೀತಿ ಆಗಲಿ. ಮತ್ತು ಯಾರಾದರೂ ಮನೆ ಕಟ್ಟಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆನ ಇಟ್ಕೊಂಡವರಿದ್ರೆ ಖಂಡಿತವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರ ಆಫೀಸ್ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಮ್ಮೆ ನೀವು ಕರೆ ಮಾಡಿ ವಿಚಾರಿಸೋದಕ್ಕಿಂತ ಒಮ್ಮೆ ನೇರವಾಗಿ ಆಫೀಸ್ಗೆ ಹೋಗಿ ಅವ್ರನ್ನ ಭೇಟಿಯಾಗಿ ನಿಮ್ಮ ಪ್ಲ್ಯಾನ್ ಏನು, ಅವರು ನಿಮ್ಗೊಂದಿಷ್ಟು ಪ್ಲ್ಯಾನ್ ಕೊಡ್ತಾರೆ, ಅದೆಲ್ಲ ಕರೆಕ್ಟಾಗಿ ಇರುತ್ತಾ ಇಲ್ವಾ ಅನ್ನೋದನ್ನೆಲ್ಲ ಚೆಕ್ ಮಾಡಿಕೊಂಡು ನಿಮ್ಮ ಕನಸಿನ ಮನೆಯನ್ನು ಕೂಡ ನೀವು ಕಟ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವಿಬ್ಬರು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
Thank you sir.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈ ವಿಡಿಯೋಸ್ಗಳನ್ನು ನಾವು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಜನರಿಗೆ ಹೆಲ್ಪ್ ಆಗಲಿ ಅಂತ. ಅದು ನಮ್ಮ ವೀಕ್ಷಕರೇ ಆಗಿರ್ಬೋದು ಅಥವಾ ಅವರ ಒಂದು ಸಹಪಾಠಿಗಳು ಅಥವಾ ಫ್ಯಾಮಿಲಿ ಫ್ರೆಂಡ್ಸು ಯಾರು ಬೇಕಾದರೂ ಆಗಿರ್ಬೋದು. ಈ ವಿಡಿಯೋನ ನೀವು ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ನೋಡಬೇಕು, ಜೊತೆಗೆ ಇನ್ನೊಬ್ಬರಿಗೂ ಇದನ್ನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you thank you so much.